ನೋಡ್ತಾ ಇರ್ಬೇಕು, ತುರ್ಗುಟ್ಕೊಂಡು ಹೊಟ್ಟೆ ನೋವು ಬಂದ್ಬಿಡ್ಬೇಕು ಆ ರೇಂಜ್ಗೆ. ಕಿಟಕಿ ಪಕ್ಕನೇ ಐತೆ, ಜೀವ ಬಂದು ಆರ್ಗೇರ್ ಹೋಗ್ಬಿಟ್ರೆ. ದೇವರೇನು ಶಾಪ ಗೀಪ ಕೊಡಲ್ಲ, ಏನೋ ಒಂಥರ ಮನ್ಸಲ್ಲಿ ಕೊರಿತಾ ಇರ್ತೈತೆ.
ಯಪ್ಪ, ಆಕ್ಟಿಂಗ್ ಮಾಡಿ ಮಾಡಿ ಬಾಯೇ ಒಣಗೋಯ್ತು.
ಆಯ್ಕೊಂಡ್ ತಿನ್ನೋ ಖುಷಿನೇ ಬೇರೆ. ಉಪ್ಪಾಕ್ತಿರೋ ತಿನ್ಬಾರ್ದು ಫ್ರೆಂಡ್ಸ್, ಕೆಂಪು ಬಂದ್ಬಿಡ್ತೈತೆ. ಮೈ ಬಾರ.
ನೀನ್ ಮಾಡಿರೋ ಬಿರಿಯಾನಿ ತಿನ್ಬಿಟ್ಟು ವಾಂತಿ ಬರಂಗ್ ಆಗ್ತೈತೆ.
ನಾಲ್ಕೇ ನಾಲ್ಕು ನೇರಳೆ ಹಣ್ಣಿಗೆ ನನ್ನ ಟ್ಯಾಲೆಂಟನ್ನು ಸೇಲ್ ಮಾಡ್ತಿದ್ದೆ ಫ್ರೆಂಡ್ಸ್. ಆಗ ನುಗ್ಗೆ ಸೊಪ್ಪು uppusaru ಮುದ್ದೆ ರೆಡಿ ಫ್ರೆಂಡ್ಸ್. ನಾನು ಎಲ್ಲೇ ಹೋದ್ರೂ ಸಗಣಿ ಸಿಕ್ಕೇ ಸಿಗ್ತೈತೆ.
ಥೋ ನಿಮ್ಮ.
ಗೇಟ್ ತೆಗ್ದಿದ್ದೀನಿ ಬಾಟ.
ನೀನ್ ಓಡಾಡೋ ಜಾಗದಲ್ಲೇ ನಾನ್ ಬರ್ಬೇಕಾ? ನಾನ್ ಬೇರೆನೇ ದಾರಿಲಿ ಬರ್ತೀನಿ.
ಈ ನಮ್ಮ ಹೆಣ್ಮಕ್ಳ ನೆಮ್ಮದಿ ಹಾಳು ಮಾಡೋದು ಗಂಡ ಮಕ್ಕಳು ಅತ್ತೆ ಮಾವ ಅಲ್ಲ ಫ್ರೆಂಡ್ಸ್. ಹಸು ಇರೋ ಮನೆಗಳಲ್ಲಿ ಜಾಸ್ತಿ ಕಾಯಿಲೆ ಬರಲ್ಲ ಅವ್ರಿಗೆ. ಈ ಥರ ನಾಲ್ಕು ಮೂಲೆನಲ್ಲಿ ಹಾಕೊಂಡೆ ಆಮೇಲೆ ದೊಡ್ಡ ರಂಗೋಲಿ ಆಯಿತು. ಆ ಪೂಜೆ ದಿನನೇ ಯಾಕೆ ಇದೆಲ್ಲ ಕೆಲಸ ಇಟ್ಕೋಬೇಕಾಗಿತ್ತು, ಇನ್ನೊಂದು ದಿನ ಮಾಡ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ವಾ ಅಂತ. ದೇವ್ರ ಗುಡ್ ಕ್ಲೀನ್ ಮಾಡೋಕ್ಕೆ ಸಪ್ರೇಟ್ ಬಟ್ಟೆ, ದೇವ್ರ ಫೋಟೋ ಒರ್ಸೋಕ್ಕೆ ಸಪ್ರೇಟು, ಈ ಥರ ತೊಳೆದಿದ್ದಾದ್ಮೇಲೆ ಒರ್ಸೋಕ್ಕೆ ಸಪ್ರೇಟು. ಹೂವು ಮಾತ್ರ ಸಖತ್ತಾಗಿರೋ ತಂದಿತ್ತು Shiva. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಇವತ್ತು ಸೋಮವಾರ ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಶಿವ ಬಂದಿಲ್ವಲ್ಲ ನಿನ್ನೆ, ಹಾಗಾಗಿ ಪಟಪಟ ಅಂತ ಇದ್ದು ಬೇಗ ಬೇಗ ರೆಡಿ ಆಗಿಬಿಟ್ಟಿದ್ದೀನಿ. ಇನ್ನೂ ರೆಡಿ ಆಗಿಲ್ಲ ಫ್ರೆಂಡ್ಸ್. ಪೂಜೆಗೆ ರೆಡಿ ಆಗೋದೇ ಬೇರೆ. ಮಾರ್ನಿಂಗ್ ಟೈಮು ನಾವಿಂಗೆ ರೆಡಿ ಆಗ್ತೀವಿ ಫ್ರೆಂಡ್ಸ್, ಮನೆ ಕೆಲಸ ಅದು ಇದು ಇರಬೇಕಾದ್ರೆ. ಓಕೆ ಫ್ರೆಂಡ್ಸ್, ಇವತ್ತಿಂದ ಮತ್ತೆ ಪೂಜೆ ಸ್ಟಾರ್ಟ್ ಮಾಡ್ತಿದ್ದೀನಲ್ಲ, ಅದೇ ಫ್ರೆಂಡ್ಸ್ ನಾರ್ಮಲಾಗಿ ಪೂಜೆ ಮಾಡ್ತೀವಲ್ಲ ಅದೇನೇನೆ. ಆದರೆ ಅದು ಕ್ಲೀನಿಂಗು ಅದು ಇದು ನೆನ್ಸ್ಕೊಂಡ್ರೆ ಚಳಿ ಜ್ವರ ಬಂದು ಮಲ್ಗಂಗೈತೆ. ಆದರೆ ಪೂಜೆಗೆ ಎದುರ್ಕೋಬಾರ್ದು ಫ್ರೆಂಡ್ಸ್, ನಾವು ಎದುರ್ಕೊಂಡ್ರೆ ಹೆಣ್ಮಕ್ಳೇ ಇಲ್ಲ ಅಂತ ಅರ್ಥ. ಓಕೆ ಫ್ರೆಂಡ್ಸ್, ಶಿವ ಬರೋಷ್ಟರಲ್ಲಿ ಒಂದು ಅರ್ಧ ಕೆಲಸದಷ್ಟು ಮುಗಿಸ್ಕೊಳ್ತಾ ಇರ್ತೀನಿ. ಶಿವ ಹೆಂಗೋ ಟಿಫನ್ ಮಾಡ್ಕೊ ಬರ್ತೀನಿ ಅಂತ ಹೇಳೈತಲ್ಲ, ಅದಕ್ಕೆ ಆರಾಮಾಗಿ ಕೆಲಸ ಮಾಡ್ಕೋಬೋದು. ಟಿಫನ್ ಮಾಡೋಕೆ ನಿಂತ್ಕೊಂಡ್ರೆ 1 ಅವರ್ ಬೇಕು ಫ್ರೆಂಡ್ಸ್, ಮಾಡೋದು 20 ನಿಮಿಷನೇ. ಗಂಡ ತಿನ್ನೋದು, ತೇಗೋದು, ಕೈ ತೊಳೆದು ಅದೆಲ್ಲ ನೋಡ್ಕೊಂಡು ಕುತ್ಕೊಳ್ಳೋಕೆ ಅಷ್ಟು ಟೈಮ್ ತಗೊಳ್ತೈತೆ. ಇನ್ನೊಂದು ಫ್ರೆಂಡ್ಸ್, ಶಾಸ್ತ್ರದ ಪ್ರಕಾರ ಗಂಡನಿಗೆ ಊಟ ಕೊಟ್ಬಿಟ್ಟು ಅದು ಇದು ಕೆಲಸ ನೋಡೋಕೆ ನಾವು ಹೋಗ್ಬಾರ್ದಂತೆ. ಅವ್ರ ಊಟ ಮುಗಿಯೋವರೆಗೂ ಅಲ್ಲೇ ನಿಂತಿರ್ಬೇಕಂತೆ. ನೋಡ್ತಾ ಇರ್ಬೇಕು ತುರ್ಗುಟ್ಕೊಂಡು, ಹೊಟ್ಟೆ ನೋವು ಬಂದ್ಬಿಡ್ಬೇಕು ಆ ರೇಂಜ್ಗೆ. ಇವತ್ತು ಸೋಮವಾರ ದಿನ ನನ್ನ ಗ್ರಹಗತಿ ಕೆಲಸ ಹೆಂಗಿರ್ತೈತಂದರೆ ಫ್ರೆಂಡ್ಸ್, ನೀವು ಕಣ್ಣೀರು ಹಾಕ್ಬಿಡ್ತೀರ, ಆ ರೇಂಜಿಗೆ ಇರ್ತೈತೆ. ಬನ್ನಿ ಫ್ರೆಂಡ್ಸ್, ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಈಗ ಮನೆ ಬಾಗಿಲು ಗುಡಿಸ್ಬಿಟ್ಟು ತೊಳೆ ಪಾತ್ರೆ ಆಚೆ ಹಾಕ್ಬಿಟ್ಟು ಬಂದಿದ್ದೀನಿ. ಕ್ಲೀನಿಂಗಿಂದ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನಾವೊಂದು ಸ್ವಲ್ಪ ಸೌದೆಗಳನ್ನೆಲ್ಲ ಎತ್ಕೊಂಡು ಹೋಗಬೇಕು. ಈ ಥರ ಮರದ ತುಂಡುಗಳೆಲ್ಲ ಇದು ನಮಗೆ ನೀರು ಕಾಯಿಸ್ಕೊಳಕ್ಕೆ ಬೇಕಾಗ್ತೈತೆ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ವೀಡಿಯೋ ನೋಡ್ತೀರೋ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಯಾರಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ಇನ್ನೇನು ಶಿವ ಇನ್ನೊಂದು ಅರ್ಧ ಗಂಟೆಲಿ ಬಂದ್ಬಿಡ್ತೈತೆ. ಅಷ್ಟು ಪಟ ಪಟ ಅಂತ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ನೋಡಿದ ತಕ್ಷಣ ವಾವ್ ಎಷ್ಟು ನೀಟಾಗಿ ಇಟ್ಕೊಂಡಿದ್ದೆ ಮನೆ ಅಂತ ಯಾವ ಗಂಡನೂ ಹಂಗೆ ಹೇಳಲ್ಲ ಫ್ರೆಂಡ್ಸ್. ನಮಗೆ ಅಪ್ರಿಷಿಯೇಟೇ ಮಾಡಲ್ಲ, ಆದರೂ ನಮ್ಮ ಖುಷಿಗೆ ನಾವು ಮಾಡಬೇಕಾಗ್ತಿದೆ. ಬೆಳಗ್ಗೆ ಬೆಳಗ್ಗೆ ಯಾಕೆ ಇಷ್ಟು ಗಂಡ್ಮಕ್ಳ ಬಗ್ಗೆ ಬೇಜಾರಲ್ಲಿ ಮಾತಾಡ್ತಾ ಇದ್ದೀನಿ? ಅಣ್ಣ ತಮ್ಮಂದ್ರೆ ಏನು ಅನ್ಕೊಳ್ಳಲ್ಲ.
ಹಾವಿಗೆ 12 ವರ್ಷ ದೇಶ, ನನಗೆ 24 ವರ್ಷ ದೇಶ. ಇದನ್ನು ಮರಿತೀನ?
ನಮ್ಮ ಮನೆ ಹತ್ರ ಬಟ್ಟೆಗಳು ಒಣಗಾಕಿರೋದು ನೋಡಿದ್ರೇ ಭಯ ಆಗ್ತಿದೆ ಫ್ರೆಂಡ್ಸ್. ಅವುಗಳನ್ನ ಹೆಂಗಪ್ಪ ಮುಡ್ಚಿಡ್ತೀನಿ ಅಂತ. ಒಗೆಯೋದೊಂದು ಕಷ್ಟ ಆದರೆ ಮುಡ್ಚೋದೊಂದು ಕಷ್ಟ. ಅಯ್ಯೋ ದೂರ್ವಿದೆಯೇ, ದೇವ್ರು ಇಷ್ಟು ಕಷ್ಟ ಕೊಡಬಾರ್ದಾಗಿತ್ತು ನನಗೆ.
ಆಲ್ರೆಡಿ ಸೋಪ್ ನೀರೆಲ್ಲ ಚಿಮುಕಿಸಿ ಬಂದಿದ್ದೀನಿ ಫ್ರೆಂಡ್ಸ್. ಇಲ್ಲೆಲ್ಲ ನೀರು ಚಿಮುಕಿಸಿ ಫ್ರೆಂಡ್ಸ್, ನಮ್ಮ ಹ್ಯಾಂಡ್ ಕ್ರಾಫ್ಟ್ ಇಲ್ಲ ಹಾಕೊಂಡಿದ್ದೀನಿ. ಅಡುಗೆ ಮಾಡ್ತಾ ಮಾಡ್ತಾ ನೋಡ್ಕೋಬೋದು, ಏ ನಾನೇ ಮಾಡಿರೋ ಪಕ್ಷಿ ಅಂತ. ಕಿಟಕಿ ಪಕ್ಕನೇ ಐತೆ, ಜೀವ ಬಂದು ಆರ್ಗೆ ಹೋಗ್ಬಿಟ್ರೆ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಈ ಈರುಳ್ಳಿ ಮಾತ್ರ ನನ್ನ ಕಣ್ಣು ಕಾಣಿಸ್ಬಾರ್ದು ಫ್ರೆಂಡ್ಸ್. ಹಂಗಂತ ಆಚೆ ಎತ್ತ ಹಾಕ್ಬಿಟ್ರೆ ಮುಗೀತು ನನ್ನ ಕತೆ, ಶಿವ ಜನ್ಮ ಜಾಲಾಡ್ಬಿಡ್ತಿದೆ. 100 ರೂಪಾಯಿ ಐತೆ ಫ್ರೆಂಡ್ಸ್ ಇಷ್ಟು, ಪರವಾಗಿಲ್ಲ. ಈರುಳ್ಳಿ ರೇಟ್ ಕಮ್ಮಿ ಐತೆ. ಇದನ್ನೆಲ್ಲ ಈರುಳ್ಳಿ ಸ್ಟ್ಯಾಂಡ್ಗೆ ಹಾಕ್ಬೇಕು. ಎಳೆ ಈರುಳ್ಳಿ ಅನಿಸುತ್ತೆ, ಕೊಳ್ತೋಗ್ತೈತೆ ಫ್ರೆಂಡ್ಸ್. ಬಿಸಿಲಿಗೆ ಹಾಕಿ ಇಟ್ಕೋಬೋದು ಆಗಾಗ. ನಿಮ್ಮನೇಲಿ ಏನಾರ ಈ ಥರ ಎಳೆ ಈರುಳ್ಳಿಗಳನ್ನ ತಂದ್ಬಿಟ್ರೆ ಫ್ರೆಂಡ್ಸ್, ಅವಾಗ ಏನು ಮಾಡ್ತೀರಾ ಅಂದ್ರೆ ಈ ಥರ ಒಟ್ಟೊಟ್ಟಿಗೆ ಮಾತ್ರ ಇರಕ್ಕೆ ಹೋಗ್ಬೇಡ್ರಿ. ಕೊಳ್ತೋಗಿ ಸ್ಮೆಲ್ ಬಂದ್ಬಿಡ್ತೈತೆ, ಏನೋ ಸತ್ತಿರೋ ಪ್ರಾಣಿ ಥರ ಸ್ಮೆಲ್ ಬರ್ತಾ ಇರ್ತೈತೆ, ಅಸಹ್ಯ. ಅವಾಗ ಏನು ಮಾಡ್ತೀರಾ ಅಂದ್ರೆ ನಿಮ್ಮ ಮನೆ ದೊಡ್ಡದಾಗಿತ್ತು ಅಂತ ಅನ್ಕೊಳ್ಳಿ, ವಿಧಾನಸೌಧ ಥರ. ಅವಾಗ ಒಂದು ಮೂಲೆಯಲ್ಲಿ ಚೀಲ ಬರ್ತೈತಲ್ಲ ಫ್ರೆಂಡ್ಸ್, ಪ್ಲಾಸ್ಟಿಕ್ ಅದಾಗಲಿ ಇಲ್ಲ ನ್ಯೂಸ್ ಪೇಪರ್ ಆಗಲಿ ಹಾಸ್ಬಿಟ್ಟು ಈ ಥರ ಈರುಳ್ಳಿನ ಒಣಗಾಕ್ಬಿಡ್ರಿ. ಅದು ಎಷ್ಟು ದಿನ ಬೇಕಾದ್ರೂ ಆರಾಮಾಗಿರ್ತೈತೆ. ಇಲ್ಲ ವಾರಕ್ಕೊಂದ್ಸಲ ಎರಡು ಸಲ ಬಿಸಿಲಿಗೆ ಹಾಕ್ಕೊಳ್ರಿ. ನಮ್ಮನೇಲಿ ಅವೆರಡು ಕೆಲಸನೂ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಮೂಲೆಯಲ್ಲಿ ಒಣಗಾಕೋಣ ಅಂದರೆ ನಮ್ಮ ಮನೆ ಸೊಂದಿಗೊಂದಿ ಮನೆ, ಜೋರಾಗಿ ನಾನು ಒಂದು ರೌಂಡ್ ಸುತ್ತಬಿಟ್ನಂದ್ರೆ ಇರೋ ಬರೋ ಪಾತ್ರೆಗಳೆಲ್ಲ ಉದುರೋಯ್ತವೆ, ಅಷ್ಟು ಇಕ್ಕಟ್ಟು. ಇನ್ನು ಆಚೆ ಒಣಗಾಕೋಣ ಅಂದರೆ ಕೋತಿಗಳ ಕಾಟ, ಅವುಗಳಿಗೆ ಕಾಯ್ಕೊಂಡು ಕುತ್ಕೋಬೇಕು. ಯಾವ ಥರ ಒಂದಿನ ಬಿಸಿಲಲ್ಲಿ ಭಾನುವಾರದಲ್ಲಿ ಹಾಕೊಂಡು ಕುತ್ಕೋಬೇಕು ಅಷ್ಟೇ. ಅದಕ್ಕೆ ತುಂಬಿಟ್ಟಿದ್ದೀನಿ, ನೋಡೋಣ ಬಿಸಿಲಿಗೆ ಹಾಕೊಳ್ವಾ ಅಂತ. ಸೋಮವಾರ ಬಂದರೆ ಫ್ರೆಂಡ್ಸ್, ಪ್ರತಿ ಸೋಮವಾರ ನಂದಿದೆ ಕಾಟ. ಗೋಡೆಗಳು, ಬಾಕ್ಸ್ಗಳು, ಸ್ಟೌಗಳು, ಅವುಗಳು ಇವುಗಳೆಲ್ಲ ಕ್ಲೀನ್ ಮಾಡೋದೇ ಕೆಲಸ ಆಗಿರ್ತೈತೆ. ಶುಕ್ರವಾರ ಮಾತ್ರ ಕ್ಲೀನ್ ಮಾಡೋಕೆ ಹೋಗಲ್ಲ, ಮೇಲ್ಮೇಲೆ ಕ್ಲೀನ್ ಮಾಡ್ಕೋತೀನಿ. ಅಂದರೆ ಶುಕ್ರವಾರ ಧೂಳು ಗೀಳು ಅದು ಇದು ಕ್ಲೀನ್ ಮಾಡಬಾರ್ದು ಅಂತಾರಲ್ಲ, ಹಂಗಾಗಿ ಸ್ಟವ್ ಮತ್ತು ಇದು ಶೆಲ್ಫ್ನ ಮಾಮೂಲಿ ಹೆಣ್ಮಕ್ಳು ನಾವು ಬೆಳಗ್ಗೆ ಎದ್ದ ತಕ್ಷಣ ಮಾಡೋ ಕೆಲಸನೇ ಅದು, ಕ್ಲೀನ್ ಮಾಡ್ಕೊಳ್ತಾನೆ ಇರ್ತೀವಿ. ಇವತ್ತೊಂದು ಹೆವಿ ಕೆಲಸ, ರೆಸ್ಟ್ ದಿನಗಳು ಮುಗೀತಂದ್ರೆ ಎಲ್ಲ ಹೆಣ್ಮಕ್ಳದ್ದು ಇದೇ ಪಜೀತಿ. ಹಿಂದಿನ ದಿನ ಬೆಡ್ಶೀಟ್ಗಳೆಲ್ಲ ಒಗ್ದು ಕ್ಲೀನ್ ಮಾಡಿ ಇಟ್ಕೊಂಡು ಮಾರನೇ ದಿನ ಈ ಥರ ಮನೆ ಬಾಗಿಲು ಗೋಡೆಗಳು ಅವು ಇವೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆನೆ ಪೂಜೆ ಮಾಡಬೇಕು. ಇಲ್ಲ ಅಂದ್ರೆ ದೇವರೇನು ಶಾಪ ಗೀಪ ಕೊಡಲ್ಲ, ಏನೋ ಒಂಥರ ಮನ್ಸಲ್ಲಿ ಕೊರಿತಾ ಇರ್ತೈತೆ ಹಿಂಗೆಲ್ಲ ಇಟ್ಕೊಂಡು ಪೂಜೆ ಮಾಡೋಕ್ಕೆ. ಒಂಥರ ನನ್ಗೆ ಅನಿಸ್ತೈತಿ ಯಾವುದೋ ಜನ್ಮದಲ್ಲಿ ನಾನು ಪುರೋಹಿತ ಆಗಿದ್ನಾ ಇಲ್ಲ ಬ್ರಾಹ್ಮಣರಾಗಿದ್ನಾ, ಈ ಥರ ಎಲ್ಲ ಫೀಲಿಂಗು ಫ್ರೆಂಡ್ಸ್ ನನಗೆ. ದೇವ್ರ ವಿಷಯದಲ್ಲಿ ಮಾತ್ರ ನಾನು ಹಿಂಗೆ ಫ್ರೆಂಡ್ಸ್, ಯಾರು ಏನು ಹೇಳಿದ್ರು ಕೇಳಲ್ಲ, ಆಯ್ತಲ್ಲ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರು ಆಹಾ ಕೇಳಂಗೆ ಇಲ್ಲ, ಹೇಳೋರು ಕೇಳೋರು ಯಾರು ಇಲ್ಲ ಅಂತಾರಲ್ಲ ಫ್ರೆಂಡ್ಸ್, ಆ ಜಾತಿಗೆ ಸೇರಿದೊಳೆ ನಾನು. ಆವಾಗವಾಗ ದೇವ್ರ ವಿಷಯದಲ್ಲಿ ಮಾತ್ರ ನೋಡಿ ಈ ಥರ ಕ್ಲೀನ್ ಮಾಡಿದ್ದೆಲ್ಲ ಅರ್ಧದಲ್ಲಿ ನೆನಪಾಗ್ತೈತೆ, ಓ ಸಿಲಿಂಡರ್ ಆಫ್ ಮಾಡಿಲ್ಲ ಅಂತ. ಯಾರು ಈ ಥರ ಮಾಡಕ್ ಹೋಗ್ಬೇಡ್ರಿ, ಮಕ್ಳು ಮರಿ ಇರ್ತಾರೆ ಮನೇಲಿ. ಮೊದಲು ಸಿಲಿಂಡರ್ ಆಫ್ ಮಾಡ್ಬಿಟ್ರು ಸ್ಟವ್ ಹತ್ರ ಕೈ ಹಾಕ್ರಿ. ಆಮೇಲೆ ಒಂದ್ಸಲ ಸೋಪೆಲ್ಲ ಉಜ್ಕೊಬಿಟ್ಟು ನೀಟಾಗಿ ತ್ಯಾವ್ದ ಬಟ್ಟೆಲಿ ಒರೆಸ್ಕೊತೀನಿ ಫ್ರೆಂಡ್ಸ್. ತೊಳೆಯೋಕೆ ಶೆಲ್ಫೇ ಇಲ್ಲ ನೀರು ಹೋಗೋಕ್ಕೆ, ಹಂಗಾಗಿ ತ್ಯಾವ್ದ ಬಟ್ಟೆಲಿ ಒಂದ್ಸಲ ಒರೆಸ್ಕೊಂಡು ಆಮೇಲೆ ಇನ್ನೊಂದು ಒಳ್ಳೆ ಬಟ್ಟೆಲಿ ಒಂದ್ಸಲ ನೀಟಾಗಿ ಒಣಗಿರೋ ಬಟ್ಟೆಲಿ ಒರೆಸ್ಕೊಬಿಟ್ರೆ ನಮ್ಮ kichencleaning ಆಗೇ ಹೋಗ್ತೈತೆ. ಆಮೇಲೆ ಒರೆಸಿರೋ ಬಾಕ್ಸ್ಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಬಿಡೋದು. ಹಬ್ಬ ಮಾಡ್ದಂಗೆ ಮಾಡ್ಬೇಕಾಗ್ತೈತೆ ಹೇಳ್ಬೇಕು ಅಂದ್ರೆ. ಅಯ್ಯಯ್ಯೋ, ನಾನೇನೋ ಚೆನ್ನಾಗಿ ಹಿಡ್ಕೊಂಡು ಹೊಡ್ದಂಗೆ ಹೇಳ್ತಾವನೆ ನಿನ್ಗೆ.
ಹೆಂಗಿದೆ ನನ್ನ ಆಕ್ಟಿಂಗು? ನೀನು ಹೊಡೆದಿದೀಯ ಅಂತಾನೆ ನಂಬಿಸ್ತೀನಿ.
ರಾಮು, ನಿನಗ್ ಊಟ ಹಾಕೋದ್ ಯಾರು?
ಏನು?
ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು ಅವನ ಹತ್ರ ವೇಸ್ಟ್ ಅಪ್ಪ.
ಯಪ್ಪ, ಹ್ಯಾಟಿಗ್ ಮಾಡಿ ಮಾಡಿ ಬಾಯೇ ಒಣಗೋಯ್ತು. ಪಕ್ಕದ ಮನೇಲಿ ಹೋಗಿ ನೀರ್ ಕುಡ್ಕೊಂಡ್ ಬರ್ತೀನಿ.
ಏನೇನ್ ತಂದಿದ್ದೀರಾ?
ಕಿತ್ತೋದ್ರೆ ಬ್ಯಾಗು ಒಂದೆರಡು ಕೇಳಲ್ಲ.
ವಜ್ರ ವೈಡೂರ್ಯ, ನೇರಳೆಹಣ್ಣು. ಈ ಮುಖ ನೇರಳೆಹಣ್ಣು ತರಲ್ವಲ್ಲ, ಜಮಾನಗಳಿಂದ ಕೇಳಿದ್ದೀನಿ. Wow, so many items there friends. ನೇರಳೆಹಣ್ಣು ಯಾವಾಗ ತಿಂದಿದ್ ನಾನು? ಚಿಕ್ಕ ವಯಸ್ಸಲ್ಲಿ 9ನೇ ಕ್ಲಾಸಲ್ಲಿ ಲಾಸ್ಟಲ್ಲಿ ತಿಂದಿದ್ದಪ್ಪ ಇದನ್ನ.
1 ಕೆಜಿ 100 ರೂಪಾಯಿ.
ಕೆಜಿ 100 ರೂಪಾಯ? ನಾವು ವೇಸ್ಟಾಗಿ ಬಿದ್ದಿರ್ತೈತೆ ನಮ್ಮೂರುಗಳಲ್ಲಿ ಫ್ರೆಂಡ್ಸ್. ನೇರಳೆಹಣ್ಣು ಇದೆಲ್ಲ ಹೆಲ್ತಿಗೆ ಎಷ್ಟು ಒಳ್ಳೇದು ಗೊತ್ತಾ? ನೇರಳೆಹಣ್ಣು ನೇರಳೆಹಣ್ಣು
ಹ್ಞೂ,
ಸೂಪರ್ ಐತಲ್ಲ, ಸಕ್ಕತ್ತೈತೆ ಫ್ರೆಂಡ್ಸ್.
ಉಪ್ಪು ಹಾಕಬೇಕು.
ಮನೆ ಕೆಲಸನ ಒಂದು ಅರ್ಧ ಗಂಟೆಗಳ ಕಾಲ ಸ್ಟಾಪ್ ಮಾಡ್ತಾ ಇದ್ದೀನಿ. ಏನೇನ್ ತಂದೈತೆ ಎಲ್ಲ ನೋಡ್ಬೇಕು. ಚಿಲ್ಲರೆ ಕಾಸುಗಳು ಕೊಡ್ತು ಫ್ರೆಂಡ್ಸ್. ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಉಂಡಿನ ಮಟಾಶ್ ಮಾಡುವ ಟೈಮ್ ಹತ್ರ ಬರ್ತಾ ಇದೆ. ವರಲಕ್ಷ್ಮಿ ಬುಕ್ ಕೊಡೋಕ್ತಾ ಇದ್ದೀನಿ ಫ್ರೆಂಡ್ಸ್. ಆ ಟೈಮ್ಗೆ ದುಡ್ಡಿಲ್ದಿಲ್ಲ ಅಂದ್ರೆ ಕಷ್ಟ ಅಂತ. ಆ ಟೈಮ್ಗೆ ಒಣ ಕೊಡ್ತೈತೆ ನಮಗೆ, ಆದ್ರೂ ಒಂದು ಅಳಿಲ್ ಸೇವೆ ಅಂತ ಇರಲಿ ಅಂದ್ಬಿಟ್ಟು. ಓಪ, ಎಷ್ಟು ದಿನದಿಂದ ಕೇಳಿದೀನೋ ಯಪ್ಪ ಸ್ವಾಮಿ. ಈ ಕಡೆ ಸಿಗೋದೇ ಇಲ್ಲ.
ಉಪ್ಪು ಹಾಕೊಳ್ಳಿ. ಉಪ್ಪು.
ಹ್ಞೂ, ಉಪ್ಪು ಖಾರ ಹಾಕೊಂಡು ತಿನ್ಬೇಕು, ಸೂಪರ್ ಆಗಿರ್ತೈತೆ. ಚಿಕ್ಕ ವಯಸ್ಸಲ್ಲಿ ತಿಂದ್ರೆ ನಾಯಿ ಹೊಡೆದಂಗೆ ಹೊಡಿತಿದ್ರು ಮನೇಲಿ, ಕೆಮ್ಮು ಸ್ಟಾರ್ಟ್ ಆಗ್ಬಿಡೋದು. ದಪ್ಪ ದಪ್ಪ ಹಣ್ಣು. ಚಿಕ್ಕ ವಯಸ್ಸಲ್ಲಿ ಅಪ್ಪಿ ಕೆಳಗೆ ಬಿದ್ದಿರೋದೆಲ್ಲ ಹಾಕೊಂಡ್ ತಿಂತಿದ್ವಿ ನಾವು. ಅರ್ಧಂಬರ್ಧ ಪಕ್ಷಿಗಳೆಲ್ಲ ತಿಂದು ಬಿಟ್ಟು ಬಿಟ್ಟಿರೋದು, ಅದನ್ನು ಬಿಡ್ತಲ್ಲ ಹಾಕೊಂಡ್ ತಿಂತಿದ್ವಿ. ಹಾಕೊಂಡ್ ತಿನ್ನೋ ಖುಷಿನೇ ಬೇರೆ. Thanks. ಫ್ರಿಜ್ಜಲ್ಲಿ ಇಕ್ಕೋಬೋದಾ?
ಏಯ್ ಪುತ್ತು, ಫ್ರಿಜ್ಜಲ್ಲಿ ಕಬಡ ಹೋಗೋದಲ್ಲಿ.
ತೂ ಅಲ್ಲ, ಇಷ್ಟು ಒಂದೇ
ಉಪ್ಪು ಹಾಕ್ಬಿಟ್ಟು ಉಂಡೆ ಹಾಕ್ಬಿಟ್ಟು ತಿನ್ನು, ಚೆನ್ನಾಗಿರ್ತದೆ.
ಅಲ್ಲ, ಒಂದೇ ದಿನಕ್ಕೆ 1 ಕೆಜಿ ತಿನ್ನಕ್ಕೆ ನಾನು ಬಕಾಸುರ ಥರ ಬೇಡ, ಇರಲಿ, ತಿಂತೀನಿ ಫ್ರೆಂಡ್, ಓಡಾಡ್ಕೊಂಡು ತಿನ್ಬಿಡ್ತೀನಿ.
ಹಿಂಗಾದ್ರೆ ಒಂದು 50 ರೂಪಾಯಿ ತಗೋನಿ.
ನೋಡಿದ್ರೇನೆ ಖುಷಿ ಆಗ್ತೈತೆ. ಚೈಲ್ಡ್ಹುಡ್ ಮೆಮೊರೀಸ್ ಜಪ್ ಜಪ್ ಅಂತ ಬರ್ತೈತೆ, ಎಲ್ಲೆಲ್ಲಿ ತಿಂದಿದ್ವಿ ಕದ್ದಿ ಅಂತ.
ಮೆತ್ತಗ ತಿನ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇದನ್ನ ಬೇರೆ ಪಾತ್ರೆಗೆ ಹಾಕೋಬೇಕು, ತುಂಬೋಗ್ತಿದೆ. ಪೂಜೆಗೆ ಹೂ, ಪೂಜೆ ಸ್ಟಾರ್ಟ್ ಮಾಡಿದ್ನಲ್ಲ ಫ್ರೆಂಡ್ಸ್.
ಹೂವು ಜಾಸ್ತಿ ರೇಟ್ ಅಂತ ನಾವು ಬಾಡಿರೋ ಕೊಟ್ಟಾಳೆ ಕೆಳಗಡೆ.
ಜಾಸ್ತಿ ರೇಟ್ ಅಂತ ಹೂವು ಎಷ್ಟಿದು?
50 ರೂಪಾಯಿ.
50 ರೂಪಾಯ? ಏನು ಮಾಡೋಕ್ಕಾಗಲ್ಲ ಬಿಡು, ದೇವ್ರು ಮಾಡಲೇಬೇಕು. ಹರಳೆಣ್ಣೆ ಊರಿಂದ ಕಟ್ ಕಳ್ಸಿರೋದು. ಮಾಡಿರ ಫ್ರೆಂಡ್? ಇನ್ನೂ ಮಾಡಿಲ್ಲ ಶಿವರಮ್ಮ ಊರಲ್ಲಿ. ಇದು ತಂದಿರೋದಂತೆ ಕನಕಪುರದಲ್ಲಿ. ಕನಕಪುರದಲ್ಲಿ ಆಟೋ ಸ್ಟ್ಯಾಂಡ್ ಐತೆ ಫ್ರೆಂಡ್ಸ್, ಅರ್ಕಾವತಿ ಅಂತ. ಅಲ್ಲಿ ತುಂಬ ಸುಮಾರು ವರ್ಷಗಳಿಂದನೂ ಮಾರ್ತವ್ರೆ. ಕನಕಪುರದಲ್ಲಿ ಇರೋರು ಗೊತ್ತು. ನಾವಲ್ಲೇ ಹರಳೆಣ್ಣೆ ಯಾವಾಗಲೂ ತಗೊಳ್ಳೋದು. ಹರಳೆಣ್ಣೆ ಮಾತ್ರ ಇರಲೇಬೇಕು ಫ್ರೆಂಡ್ಸ್. ನಾವು ಕಣ್ಣು ತಂಪಾಗ್ತೈತೆ ತಲೆಗೆ ಹಾಕ್ಕೊಂಡ್ರೆ, ದೇಹ ಎಲ್ಲ ತಂಪಾಗ್ತೈತೆ. ಬದನೆಕಾಯಿ ಏನು ಮಿಸ್ ಆದರೂ ಬದನೆಕಾಯಿ ಮಾತ್ರ ಮಿಸ್ ಆಗಲ್ಲ. ಮತ್ತೆ ನುಗ್ಗೆ ಸೊಪ್ಪು, ನುಗ್ಗೆ ಸೊಪ್ಪಿಗೆ ಒಂದು ಪೀಡಿಸ್ದೆ ಫ್ರೆಂಡ್ಸ್. ನಾನೆಲ್ಲ ಫೋನ್ ಮಾಡಿ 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 ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು. ರಾತ್ರಿ ಎಲ್ಲ ಕನ್ಸಲೆಲ್ಲ ಬಂದಿರ್ತೈತೆ ಶಿವಾಗ, ಅದಕ್ಕೆ ತಂದ್ಬಿಟ್ಟೈತೆ ಒಂದು ರಾಶಿ ನುಗ್ಗೆ ಸೊಪ್ಪು.
ಇದೇ ಮಾಡಿಬಿಟ್ರೆ ಮಧ್ಯಾಹ್ನ ಸೂಪರ್ ಆಗಿರ್ತೈತೆ. ಓಕೆ ಫ್ರೆಂಡ್ಸ್, ಇವುಗಳನ್ನೆಲ್ಲ ಸೈಡ್ಗೆ ಎತ್ತಿಟ್ಟು ಈಗ ಇವೆಲ್ಲ ಇಂಪಾರ್ಟೆಂಟ್ ಥಿಂಗ್ಸ್ ಅಲ್ವೇ ಅಲ್ಲ ಫ್ರೆಂಡ್ಸ್, ಇದು ಮೇಯ್ನು. ಈ ನೇರಳೆ ಹಣ್ಣನ್ನ ಮೊದಲು ಒಂದು ಬಟ್ಲಲ್ಲಿ ಹಾಕೊಂಡು ನೀರು ಹಾಕೊಂಡು ಪುಡಿ ಉಪ್ಪು ಹಾಕೊಂಡು ತೊಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದೇ ಹಣ್ಣಾದ್ರೂ ಉಪ್ಪಾಕಿ ತೊಳ್ಕೊಂಡ್ರೆ ಅದರಲ್ಲಿರೋ ಕ್ರಿಮಿ ಕೀಟಗಳೆಲ್ಲ ಆಚೆ ಬಂದು ತೇಲಾಡ್ಕೊಂಡಿರ್ತಾವೆ, ಅವನ್ನೆತ್ತು ನಾವು ಸೈಡ್ಗೆ ಎಸಿಬೋದು. ಹಂಗಾಗಿ ಎಲ್ಲ ಹಣ್ಣುಗಳನ್ನು ನೀಟಾಗಿ ತೊಳ್ಕೊಂಡು ಉಪ್ಪಾಕಿ ಒಂದು ಡಬ್ಬಿಗೆ ಹಾಕೊಂಡೆ, ಪ್ಲಾಸ್ಟಿಕ್ ಡಬ್ಬಿ ಇತ್ತಲ್ಲ ಅದಕ್ಕೆ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೂಪರಾಗಿರ್ತೈತೆ. ಉಪ್ಪು ಹಾಕ್ತಿರೋ ತಿನ್ಬಾರ್ದು ಫ್ರೆಂಡ್ಸ್, ಕೆಂಪು ಬಂದ್ಬಿಡ್ತೈತೆ. ಉಪ್ಪು ಹಾಕೊಂಡು ತಿಂದ್ರೆ ಗಂಟ್ಲು ಕಿಚಿ ಕಿಚಿ ಏನೂ ಆಗಲ್ಲ. ಚಿಕ್ಕ ವಯಸ್ಸಲ್ಲಿ ನಾವು ಇದೇ ಟಿಪ್ ಫಾಲೋ ಮಾಡ್ತಿದ್ವಿ. ಬಿರಿಯಾನಿ ಹೆಂಗಿತ್ತು ಫ್ರೆಂಡ್ಸ್ ನಿನ್ನೆ?
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಾಗ ತಿನ್ಬಾರ್ದು, ಚೆನ್ನಾಗಿ ಉಣಿಬೇಕು.
ಒಂದು ಪೀಸ್ ಟೇಸ್ಟ್ ನೋಡ್ತೀನಿ ರಪ್ಪಿ, ನೆನೆ ತನಕ ಕಾಯಕ್ಕಾಗಲ್ಲ ಬಾಯಿ ಮಾತ್ರ.
ಉಪ್ಪಾಗಿರ್ತದೆ.
ಫ್ರೆಂಡ್ಸ್ 9th ತಿಂದಿದ್ದು, ಸೋ ಮೆನಿ ಇಯರ್ಸ್ ಆದ್ಮೇಲೆ ತಿಂತಾ ಇದ್ದೀನಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಈ ಹಣ್ಣಿಗೆ 100 ರೂಪಾಯಿ ಕೊಟ್ಟಿರೋ ತಪ್ಪು ಫ್ರೆಂಡ್ಸ್, 200 ರೂಪಾಯಿ ಕೊಡಬೇಕಿತ್ತು,
ನನ್ನ ಬಗ್ಗೆ ಅಯ್ಯೋ ನೀನು ಒಬ್ಬನಾದ್ರೂ ಇದೆಯಲ್ಲ ದುರಾತ್ಮ.
ಅಷ್ಟು ಟೇಸ್ಟ್ ಐತೆ. ಇಂಗ್ಲೀಷಲ್ಲಿ ಜಾಮೂನ್ ಅಂತಾರೆ ಫ್ರೆಂಡ್ಸ್. ನಾಲ್ಗೆ ಕಲರ್ ಹೋಗೋಕ್ಕೆ ಒಂದು ಉಜ್ತಾ ಇದ್ವಿ, ಮನೇಲಿ ನೋಡ್ಬಿಡ್ತಾರೆ ಅಂದ್ಬಿಟ್ಟು. ಕೆಮ್ಮಿದ್ರೆ ಗೊತ್ತಾಗ್ಬಿಡೋದು ನಮ್ಮ ಮನೇಲಿ ಫ್ರೆಂಡ್ಸ್. ನೇರಳೆಹಣ್ಣು ತಿನ್ಬಿಟ್ಟು ಬಂದವ್ರೇನು ಬಾರ್ಸಾಕ್ಬಿಡೋರು ಸರಿಯಾಗಿ, ಆದ್ರೂ ಬಿಡ್ತಾರಲ್ಲ, ಮಾರನೇ ದಿನ ತಿಂತಾ ಇದ್ವಿ ಅಷ್ಟೇ. ಅದೆಲ್ಲ ಗುಡ್ ಮೆಮೊರೀಸು. ಓಕೆ ಫ್ರೆಂಡ್ಸ್, ಇದನ್ನು ಸೈಡ್ಗೆ ಇಟ್ಬಿಟ್ಟು ಮನೆ ಕೆಲಸಕ್ಕೆ ಕಮ್ ಬ್ಯಾಕ್ ಕೊಡ್ತೀನಿ ಈಗ ನಾನು. ಬರ್ಬೇಕಾದ್ರೆ ಎಷ್ಟು ಸಲ ಫೋನ್ ಮಾಡಿದೆ ಫ್ರೆಂಡ್ಸ್, ಟಿಫನ್ ಬೇಕೇ ಬೇಕು friends. I can't believe this ಸುಸ್ತು. ಅದಕ್ಕೆ ಗಂಡಪ್ಪ, ನಿನ್ನ ಆಪೋಸಿಟ್ ನೋಡಿ ಏನೋ ಒಂದು ಕಾದಿದೆ, ನಿನ್ನ ಆಪೋಸಿಟ್ ಗೋಡೆ ಮೇಲೆ.
ಹ್ಞೂ
ಲವ್ ಬರ್ಡ್ಸು, ಲವ್ ಬರ್ಡ್ಸು. ರಾತ್ರಿ 12 ಗಂಟೆವರೆಗೂ ಅದೇ ಕೆಲಸ.
ಸರಿ
ಟಿಫನ್ ತಗೊಬನ್ನಿ.
ಸರಿ ಮಾಡೋದು.
ಸಕ್ಕತ್ತಾಗೈತಾ?
ಹ್ಞೂ
ಚೆನ್ನಾಗೈತೆ ಫ್ರೆಂಡ್ಸ್, ನಂಗೆ ತುಂಬಾ ಇಷ್ಟ ಆಯ್ತು.
A few inches later.
ತಿನ್ನೋದಿನ
ಯಾವ ಟೇಸ್ಟ್ ಮಾಡಿಲ್ಲ.
ಟೇಸ್ಟ್ ಇಲ್ಲ. ಇಲ್ಲಿನ ಹೋಟೆಲ್ಗಳ ಸ್ಟೈಲ್ ಹಂಗೆ ಫ್ರೆಂಡ್ಸ್, ಬಿಸಿ ಬಿಸಿ ತಿಂದ್ರೆ ತಿನ್ಬೋದು, ಇಲ್ಲಾಂದ್ರೆ ಸಪ್ಪೆ ಅನ್ನನೇ. ಆದ್ರೂ ವಿಧಿ. ತಣ್ಣಗೈತೆ, ತಣ್ಣಗಾದ್ರೆ ರುಚಿನೇ ಇರಲ್ಲ ಫ್ರೆಂಡ್ಸ್ ಇಲ್ಲಿ ಹೋಟ್ಲುಗಳಲ್ಲಿ. ಇದ್ರ ಬದಲು ಒಂದು ಇಡೀ ಅನ್ನ ಅಕ್ಕಿ ಹಾಕ್ಬಿಟ್ಟು ಮೊಸರು ತಂದು ತಿಂದ್ರೆ ಯಾವ ದೇವ್ರು ಬೇಡ ಅಂತಿದ್ರು. ಮೈ ಬಾರ.
ಚೆನ್ನಾಗಿ ಹೇಳಿದ್ರಿ.
ಹೋಟ್ಲ ಎಣ್ಣನ್ ನಂಬರ್ ಇಸ್ಕೊ ಪಾಪಿ.
ಓಕೆ.
ಪಲಾವ್ ಹೆಂಗ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ.
ಅಳ್ಬೇಡ ಕಣಣ್ಣ, ಅಳ್ಬೇಡ.
ಮಾಡ್ತೀನಿ ಟಿಫನು, ಚಿತ್ರಾನ್ನ, ಪುಳಿಯೋಗರೆನೋ, ಪೊಂಗಲ್ ಏನಾರ. ಮತ್ತೆ ಮಧ್ಯಾಹ್ನ ಮುದ್ದೆ ಮಾಡ್ಬೇಕಲ್ಲ, ಡಬಲ್ ಡಬಲ್ ಕೆಲಸ ಅನ್ಬಿಟ್ಟು ಫ್ರೆಂಡ್ಸ್ ಒದ್ದಾಡ್ತಾ ಇದ್ದೀನಿ. ಸೋಮವಾರ ನನ್ಗೆ ಹಂಗೆ ಟೈಮ್ ವೇಸ್ಟ್ ಮಾಡೋಕ್ಕಾಗಲ್ಲ. ಏನು ಆವಾಜೆಲ್ಲ ಆಗ್ತಿದ್ಯಾ
ಆವಾಜ್ ಅಷ್ಟೇ ಆಗ್ತಿದ್ದೀನಿ ಅಷ್ಟೇ, ಹೊಡೆದಿಲ್ಲ ಅಂತ ಖುಷಿ ಪಡು.
ಫ್ರೆಂಡ್ಸ್? ಇವನು ನಿನ್ನೆಯಿಂದ ಮಳ್ಳನ್ ತರ ಇದ್ದ, ನೀವೇ ನೋಡಿದ್ರಿ ನಿನ್ನೆ. ಶಿವ ಬಂದ ತಕ್ಷಣ ರೊಚ್ಚಿಗೆದ್ದು ಬಿಟ್ಟವನೆ.
ಯಾರಿದ್ರು ಯಾರಿಲ್ಲ ಅಂದ್ರೂ ಹುಲಿ ಹುಲಿನೇ.
ಬಿಲ್ಡಪ್ ರಾಜ,
Same to you.
ಎಲ್ಲಾದ್ರಿಗೆ ಪಾಪ ಮಗು ಅಂತ ಬೆಳಗ್ಗೆ ಬೆಳಗ್ಗೆ ಬಿರಿಯಾನಿ ಎಲ್ಲ ಹಾಕಿದ್ದೀನಿ.
ನೀನ್ ಮಾಡಿರೋ ಬಿರಿಯಾನಿ ತಿನ್ಬಿಟ್ಟು ವಾಂತಿ ಬರಂಗ್ ಆಗ್ತೈತೆ.
ಏನದು ಎಕ್ಸ್ಪ್ರೆಷನ್ ಟಾಮ್?
ನನ್ನ ಅನಿಸಿಕೆನ ನಾನು ಹೇಳಿದ್ದೀನಿ, ನಂದೇನು ತಪ್ಪಿಲ್ಲ.
ಈಗ ನಂದು ಒಂದು ರಾಶಿಗಟ್ಟೆ ಪಾತ್ರೆ ತೊಳೆದೈತೆ. ಈ ಸಾಹೇಬ್ರು ಎದ್ದೊಳ್ತಾ ಇಲ್ಲ, ಬರೀ ಬಾಗ್ಲಾಕೋತೀನಿ ಅಂದರೆ ಇವನ್ನ ನಂಬಿ ಬಿಟ್ಬಿಟ್ಟು ಹೋಗ್ತೀನಿ. ನಮ್ಮ ಮನೇಲಿ ವಜ್ರ ವೈಡೂರ್ಯ ಏನಾದರೂ ಕಳ್ತಾನೆ ಆದರೆ ಇವನೇ ಹೊಣೆ.
ನನಗ್ ಬಿಸ್ಕೆಟ್ ತರಕ್ಕೆ ದುಡ್ಡಿಲ್ಲ, ವಜ್ರ ವೈಡೂರ್ಯ ಅಂತೆ.
ಅಬ್ಬಾ, ಇದೆಲ್ಲ ತೊಳೆಯೋಷ್ಟರಲ್ಲಿ ಜೀವನ ಪಾವನ. ಇವೆಲ್ಲ ತೊಳೆದ್ಮೇಲೆ ನೀರು ಮನೆ ತೊಳಿತೀನಲ್ಲ, ಅದು ಇನ್ನೂ ಪಾವನ. ಏನಿದು ಚಿಟಿಕೆ ಹೊಡೆದ ತಕ್ಷಣ ಕ್ಲೀನ್ ಆಗೋಯ್ತು ಅನ್ಕೊಂಡ್ರ ಫ್ರೆಂಡ್ಸ್? 1 ಅವರ್ ಒದ್ದಾಡಿದ್ದು ಕ್ಲೀನ್ ಆಯಿತು ಪಾತ್ರೆಗಳೆಲ್ಲ. ಎಷ್ಟು ಚೆನ್ನಾಗಿತ್ತಲ್ಲ ಫ್ರೆಂಡ್ಸ್, ಚಿಟಿಕೆ ಹೊಡೆದ ತಕ್ಷಣ ಪಾತ್ರೆಗಳು ಕ್ಲೀನ್ ಆಗೋದು, ಮನೆ ಕ್ಲೀನ್ ಮಾಡೋದು, ಅಡುಗೆ ಆಗೋದು, ಅದೆಲ್ಲ ಇದ್ದಿದ್ರೆ
ಓ ಭ್ರಮೆ.
ನೆನ್ಸ್ಕೊಂಡ್ರೆ ಖುಷಿ ಆಗ್ತಿತ್ತು ಅಷ್ಟೇ. ಖುಷಿ ಪಟ್ಕೋಬೇಕಷ್ಟೇ ಕನ್ಸಲ್ಲಿ ಇದೆಲ್ಲ. ಓಕೆ ಫ್ರೆಂಡ್ಸ್, ನುಗ್ಗೆ ಸೊಪ್ಪೆ ಮಾಡಿಬಿಡೋಣ, ಫ್ರೆಶ್ ಆಗಿದ್ದಾಗೆ ಸೂಪರ್ ಆಗಿರ್ತೈತೆ ಅಂತ ಎತ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಎನರ್ಜಿ ಬೂಸ್ಟರ್ ತಿನ್ನಬೇಕು. ಉಪ್ಪು ಖಾರ ಉಪ್ಪಾಕಿ ನೆನೆಸ್ಬೇಕು ಫ್ರೆಂಡ್ಸ್, ಆಮೇಲೆ ಉಪ್ಪು ಖಾರ ಹಾಕ್ಕೊಂಡು ತಿನ್ನಬೇಕು, ಸೂಪರ್ ಆಗಿರ್ತೈತೆ. ನನಗೆ ಈ ನೇರಳೆ ಹಣ್ಣು ನೋಡಿದ್ರೆ ನನ್ನ ಚೈಲ್ಡ್ಹುಡ್ ಮೆಮೊರಿ ಇನ್ನೊಂದು ನೆನಪಾಗ್ತದೆ ಫ್ರೆಂಡ್ಸ್. ನಮ್ಮ ಸ್ಕೂಲ್ಗೆ ನಮ್ಮ ಕ್ಲಾಸಲ್ಲಿ ಹುಡುಗರು ಇರ್ತಿದ್ರಲ್ಲ, ಅವರು ಕಿತ್ಕೊಂಡು ಬರ್ತಿದ್ರು. ಹಂಗೆ ಕೇಳಿದ್ರೆ ಕೊಡ್ತಿರ್ಲಿಲ್ಲ, ಒಂದು ಕಾಸು ಕೊಡಬೇಕಾಗಿತ್ತು. ಇಲ್ಲಾಂದರೆ ಗೊತ್ತಲ್ಲ ಫ್ರೆಂಡ್ಸ್, ನಾನು ಡ್ರಾಯಿಂಗ್ ಆರ್ಟಿಸ್ಟು. ಹೃದಯ, ಪಿತ್ತಕೋಶ, ಶ್ವಾಸಕೋಶ, ಆ ಕೋಶ ಈ ಕೋಶ, ಯಾವ್ದ್ಯಾವ್ದೋ ಕೋಶಗಳೆಲ್ಲ ನಮ್ಮ ದೇಹದಲ್ಲಿ ಇರ್ತಿತ್ತಲ್ಲ, ಅದೆಲ್ಲ ಡ್ರಾಯಿಂಗ್ ಮಾಡ್ಕೊಬರಕ್ಕೆ ಹೇಳ್ತಿದ್ರಲ್ಲ ವಿಜ್ಞಾನ ಟೀಚರು. ಅದು ಹುಡುಗರಿಗೆ ಬರೆಯಕ್ಕೆ ಬರ್ತಾ ಇರ್ಲಿಲ್ಲ, ಜಾಸ್ತಿ ಜನಕ್ಕೆ ಬರ್ತಾ ಇರ್ಲಿಲ್ಲ ನಮ್ಮ ಕ್ಲಾಸಲ್ಲಿ ಹುಡುಗರಿಗೆ. ಆವಾಗ ಅವ್ರ ಹತ್ರ 4 ನೇರಳೆ ಹಣ್ಣು ಇಸ್ಕೊಂಡು <laughs> ಬರ್ಕೊಡ್ತಿದ್ದೆ.
ಸಾರ್ಥಕವಾಯ್ತು, ಸಾರ್ಥಕವಾಯ್ತು.
ನಾಲ್ಕೇ ನಾಲ್ಕು ನೇರಳೆ ಹಣ್ಣಿಗೆ ನನ್ನ ಟ್ಯಾಲೆಂಟನ್ನು ಸೇಲ್ ಮಾಡ್ತಿದ್ದೆ ಫ್ರೆಂಡ್ಸ್. ಆಗ ಪಟ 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 ಅಂತ 10 ಜನ ಹುಡುಗರು ಬರ್ಕೊಟ್ಬಿಟ್ರೆ 4 4 4 4 ನೇರಳೆ ಹಣ್ಣು ಕೊಟ್ಬಿಟ್ರೆ ಅದನ್ನೆಲ್ಲ ಇಟ್ಕೊಂಡು ತಿನ್ನೋದು ಕದ್ದು ಮುಚ್ಚಿ ಕ್ಲಾಸ್ ರೂಮಲ್ಲಿ. ನಲ್ಲಿಕಾಯಿ, ಚೇಪೆಕಾಯಿ, ನೇರಳೆ ಹಣ್ಣು, ಮಾವಿನಕಾಯಿ ಇದೆಲ್ಲ ನಾನು ಹಂಗೆ ಮಾಡ್ತಿದ್ದೆ. ನಾನು ಹೋಗ್ತಾನೆ ಇರಲಿಲ್ಲ ಕಿತ್ಕೊಬರಕ್ಕೆ, ಅದೆಲ್ಲ ನೆನಪಾಗ್ತಿದ್ದೆ. ಆಗಲೇ ಮಾಸ್ಟರ್ ಮೈಂಡ್ ಉಪಯೋಗಿಸ್ತಿದ್ದೆ ನಾನು. ಓಕೆ ಫ್ರೆಂಡ್ಸ್, ಈಗ ನುಗ್ಗೆ ಸೊಪ್ಪನ್ನು ನೀಟಾಗಿ ಬಿಡಿಸಿಕೊಂಡು ಫ್ರೆಶ್ ಆಗಿದ್ದಾಗೆ uppusaru ಮಾಡ್ಕೊಂಡು ತಿನ್ಬಿಟ್ರೆ ಜೀವನ ಪಾವನ. ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡಿರ್ತೀನಲ್ಲ ಫ್ರೆಂಡ್ಸ್, ಸಂಜೆಗೂ ಮಾಡಿಟ್ಬಿಡ್ತೀನಿ ಒಂದೇ ಸಲ. ಆಮೇಲೆ ಸಂಜೆ ತನಕ ಆರಾಮಾಗಿ ನಾನು ದೇವ್ರ ಸಾಮಾನು ದೇವ್ರ ಗುಡೆಲ್ಲ ಕ್ಲೀನ್ ಮಾಡ್ಕೊಂಡು ಫ್ರೆಶ್ ಆಗಿ ರಂಗೋಲಿ ಗಿಂಗೋಲಿ ಹಾಕೊಂಡು ಪೂಜೆ ಮಾಡೋದೆ ಸಂಜೆ ತನಕ ಆರಾಮಾಗಿ. ಅದಕ್ಕೆ ಮಧ್ಯಾಹ್ನ ಮೇಲೆ ಅಡುಗೆ ಸ್ಟಾರ್ಟ್ ಮಾಡಿದ್ದು ನಾನು, ಸಂಜೆಗೂ ಆಗಂಗೆ ಮಾಡಿಬಿಡು. ಇವೆಲ್ಲ ವಾರ ಗೀರ ಎಲ್ಲ ಮಾಡ್ಬಿಟ್ಟು ನಾನು ಸುಸ್ತಾಗಿ ಬಿದ್ದೋಗಿರ್ತೀನಿ, ಆಹಾ ಎದ್ದೊಳಕ್ಕೆ ಆಗಲ್ಲ ಅಡುಗೆ ಮಾಡೋಕ್ಕೆ. ಅದಕ್ಕೆ ಮಧ್ಯಾಹ್ನ ಮಾಡಿಟ್ಬಿಡ್ತೀನಿ. ಬರೋ ಜನ್ಮಕ್ಕೆ ಈ ಜಾಗದಲ್ಲಿ ಟಾಮು ಇರಬೇಕು, ಆ ಜಾಗದಲ್ಲಿ ನಾನು ಇರಬೇಕು ಅಂತ ದೇವರಲ್ಲಿ ನಾನು ಸ್ಟ್ರಾಂಗಾಗಿ ಬೇಡ್ಕೊತಿದ್ದೀನಿ ಫ್ರೆಂಡ್ಸ್.
ಬೇರೆ ಬೇರೆ ನಾನು ಹುಟ್ಟಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಥರ ಶಾಪ ಮಾತ್ರ ಕೊಡ್ಬೇಡಪ್ಪ.
ಈ ಥರ ಕಡ್ಡಿನ ಯಾಕೆ ಇಲ್ಲಿ ಇಟ್ಕೊಡ್ತಾ ಇದ್ದೀನಿ ಅಂದರೆ, ಇದು ನುಗ್ಗೆ ಸೊಪ್ಪು ನೆಲಕ್ಕೆ ಸೋಗಿಸ್ಬಾರ್ದು ಅಂತ ಹೇಳ್ತಾರೆ ಫ್ರೆಂಡ್ಸ್. ವೇಸ್ಟ್ ಕಡ್ಡಿ ಸಹ ಕೆಳಗೆ ಹಾಕ್ಬಾರ್ದು, ಗಿಡದ ಮೇಲೆ ಹಾಕಬೇಕು ಬಿಡಿಸ್ಕೊಂಡು ಅಂತ ಹೇಳ್ತಾರೆ. ಯಾಕೆ ಏನು ಅಂತ ಗೊತ್ತಿಲ್ಲ, ಇದು ಮಾತ್ರ ಏನೋ ಒಂದು ಕಾರಣ ಇರ್ತೈತೆ, ಅದಕ್ಕೆ ಹಾಕಲ್ಲ ನಾನು.
ಇಲ್ಲಿ ಅವರೇ ಬೇಳೆ ತೊಳ್ಕೊಂಡು ಒಂದು ಟೊಮೊಟೊ ಹಾಕೊಂಡಿದ್ದೀನಿ ಫ್ರೆಂಡ್ಸ್. uppusaru ಖಾರಕ್ಕೆ ಟೊಮೊಟೊನ ಹಾಕ್ಕೊಳ್ತೀನಿ ನಾನು. ಇಲ್ಲಿ ನುಗ್ಗೆ ಸೊಪ್ಪನ್ನ ನೆನೆಸಿಟ್ಕೊಂಡಿದ್ದೀನಿ. ಇವೆರಡನ್ನೂ ಮೊದಲು ಬೇಯಿಸಕ್ಕೆ ಹಾಕ್ಬಿಟ್ಟು ಆಮೇಲೆ ಅಡುಗೆಗೆ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಟೊಮೊಟೊ ಹಾಕೊಳ್ಳೇಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಅದೇ ನಮ್ಮ ಮನೇಲಿ ಚಿಕ್ಕ ಜಾರ್ ಇಲ್ವಲ್ಲ, ಅದಕ್ಕೆ ದೊಡ್ಡ ಜಾರಲ್ಲಿ ರುಬ್ಕೋಬೇಕಂದ್ರೆ ಖಾರ ಎಲ್ಲ ಒಂದು ಸ್ವಲ್ಪ ಜಾಸ್ತಿ ರುಬ್ಕೋಬೇಕು ಅಂದ್ಬಿಟ್ಟು ಟೊಮೊಟೊ ಹಾಕ್ಕೊಳ್ಳೋದು. ಇವೆಲ್ಲ ಐಟಮ್ ಹಾಕಿ ಉಪ್ಪಾಕಿ ನೀರು ಹಾಕಿ ಒಂದು ವಿಸಿಲ್ ಕೂಗಿಸ್ತೀನಿ. ಅದ್ರ ಜೊತೆಗೆ ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕೊತ್ತಂಬರಿ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಎರಡು ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಹಾಕೊಂಡೆ. ಒಂದೇ ವಿಸಿಲ್ ಬೇಯಿಸ್ಕೊಂಡಿದ್ದು ನಾನು, ಏರ್ ಹೋಗೋಕ್ಕೂ ಬಿಟ್ಟಿಲ್ಲ, ನಾನೇ ಸೌಟಲ್ಲಿ ಎತ್ಬಿಟ್ಟೆ. ಬೇಳೆ ನುಣ್ಣಗಾಗಿ ಹೋಗ್ತೈತೆ ಅಂತ ಕರೆಕ್ಟಾಗಿ ಬೆಂದಿತ್ತು. ಆಮೇಲೆ ಅದನ್ನ ಸೈಡ್ಗೆ ಇಟ್ಕೊಂಡು ಮೊದಲು ಒಣಮೆಣ್ಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಒಲೆನಲ್ಲಿ ಸುಟ್ಬಿಟ್ಟು ಮಾಡ್ತಾರೆ ಫ್ರೆಂಡ್ಸ್, ಬೂದಿನಲ್ಲಿ, ಬಿಸಿ ಬೂದಿನಲ್ಲಿ. ಒಲೆನಲ್ಲಿ ಮಾಡಿದ್ರೆ uppusaru ಖಾರ ಟೇಸ್ಟೇ ಬೇರೆ, ಸೂಪರಾಗಿರ್ತೈತೆ. ಆದರೆ ಈಗೆಲ್ಲ ಸಿಲಿಂಡ್ರಲ್ಲಿ ಸ್ಟವಲ್ಲಿ ಅಡುಗೆ ಮಾಡಿರೋದ್ರಿಂದ ನಾವೇನು ಮಾಡೋಕ್ಕಾಗಲ್ಲ, ಇದರಲ್ಲೇ ಮಾಡ್ಕೋಬೇಕಾಗ್ತೈತೆ. ಮತ್ತು ಮೆಣಸಿನ್ಕಾಯಿ ಸೈಡಿಗೆ ತೊಗೊಂಡು ಅದೇ ಬಾಣಲಿಲೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಹಾಕಿ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ತಿದ್ದಂಗೆ ಈರುಳ್ಳಿ ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ. ನುಗ್ಗೆ ಸೊಪ್ಪು uppusaru ಅಂದರೆ ನನಗೆ ಪ್ರಾಣ ಅಂದ್ಕೊಳ್ಳಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ. ನುಗ್ಗೆಕಾಯಲ್ಲಿ ಸೊಪ್ಪಲ್ಲಿ ಮತ್ತು ಕಾಯಲ್ಲೂ ಅಷ್ಟೇ ಪೌಷ್ಟಿಕಾಂಶ ಜಾಸ್ತಿ ಇರ್ತೈತೆ, ಜಾಸ್ತಿ ತಿನ್ನಬೇಕು. ಈರುಳ್ಳಿ ಎಲ್ಲ ಫ್ರೈ ಆಗ್ತಿದ್ದಂಗೆನೇ ಬಸ್ಕೋತಾ ಇದ್ದೀನಿ ಬೇಳೆನ. ಮೊಟ್ಟೆನೂ ಹುರ್ಕೋಬೋದು ಇದಕ್ಕೆ. ಬೇಳೆ ಒಂದು ಸ್ಕಿಪ್ ಮಾಡಿಬಿಟ್ಟು ಮೊಟ್ಟೆ ಹಾಕಿ ಹುರ್ಕೊಂಡ್ರೆ ಇನ್ನೂ ಸೂಪರಾಗಿರ್ತೈತೆ. ಕಾಳುಗಳೆಲ್ಲ ನೆನ್ಸಾಕೋಬೋದು. ಈ ಥರ ನುಗ್ಗೆ ಸೊಪ್ಪು ಪಲ್ಯಕ್ಕೆ ಶಿವಾಗೆ ಧನಿಯಾ ಪುಡಿ ಹಾಕಿ ಫ್ರೈ ಮಾಡು, ಸೂಪರಾಗಿರ್ತೈತೆ ಸೂಪರಾಗಿರ್ತೈತೆ ಅಂತ ಪದೇ ಪದೇ ಹೇಳ್ತಾನೆ ಇತ್ತು. ನಾನಂತೂ ನಿನ್ನ ಟೇಸ್ಟ್ ತಕ್ಕಂಗೆ ಮಾಡೋದೇ ಇಲ್ಲ, ಇವತ್ತು ನನಗೆ ಹಿಂಗೆ ಇಷ್ಟ ಹಂಗೆ ಮಾಡ್ತೀನಿ ಅಂದ್ಬಿಟ್ಟು ಇಷ್ಟಕ್ಕೆ ಸ್ಟಾಪ್ ಮಾಡಿದೆ. ಇಲ್ಲಿ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಬೇಯಿಸಿರೋ ಟೊಮೊಟೊ, ಬೇಯಿಸಿರೋ ಬೇಳೆ ತಗೊಂಡು ಆವಾಗಲೇ ಖಾರಕ್ಕೆ ಏನೇನು ತಗೊಂಡಿದ್ದೀನಿ ಅವೆಲ್ಲವತ್ತು ಜೊತೆಗೆ ಉಪ್ಪಾಕಿ ರುಬ್ಕೊಳ್ಳೋದಷ್ಟೇ. ಇಷ್ಟೇ ಉಪ್ಪು ಹೆಸ್ರು ಖಾರ. ಮತ್ತು ಸೊಪ್ಪು ಪಲ್ಯಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡೆ. ನೋಡಿ, ದೊಡ್ಡ ದೊಡ್ಡ ಜಾರಲ್ಲಿ ರುಬ್ಕೊಂಡ್ರೆ ಖಾರ ಜಾಸ್ತಿ ರುಬ್ಕೊಂಡ್ರೆ ನುಣ್ಣಗಾಗೋದು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರಂತೂ ಕೆಂಪಿಗೆ ಸಖತ್ತಾಗಿ ಬರ್ತೈತೆ. ಖಾರನೆಲ್ಲ ಸೈಡಿಗೆ ತಗೊಂಡು ಆ ಖಾರನ ಬೇಕಾದ್ರೆ 2-3 ಸಲ uppusaru ಮಾಡ್ಕೋಬೋದು ನಾನು ಅದೇ ಖಾರಕ್ಕೇನೆ. ಅದೇ ಜಾರಿಗೆ ಸೊಪ್ಪಸ್ತಿರೋ ನೀರು ಹಾಕೊಂಡು ಮಿಕ್ಸ್ ಮಾಡಿ ಬಗ್ಗಿಸ್ಕೊಂಡ್ರೆ ಅದೇ ಉಪ್ಪು ನೀರು ಖಾರ. ಕುದಿಸ್ರೆ ಕುದಿಸ್ಕೋಬೋದು, ಇಲ್ಲಾಂದರೆ ಹಂಗೆ ಇಡ್ಕೋಬೋದು. ನಾನೇನು ಕುದ್ಸೋಕೆ ಹೋಗಲ್ಲ ಉಪ್ಪು ನೀರನ್ನ. ಅದಕ್ಕೆ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡ್ಕೊಬಿಟ್ರೆ ಬೆಸ್ಟು. ನುಗ್ಗೆ ಸೊಪ್ಪು uppusaru ಮುದ್ದೆ ready friends, ready to eat. Gandappa Shiva ಕೈ ತೊಳ್ಕೊಂಡು ಬರೋಷ್ಟು ಪರ್ಫೆಕ್ಟ್ ಟೈಮಿಂಗ್ಸಲ್ಲಿ ಅಡುಗೆ ಆಯಿತು. ಅದು ಅಕ್ಕಿ ಫ್ರೆಂಡ್ಸ್ ಬೆಳಗ್ಗೆ ಊರಿಂದ ಎತ್ಕೊಂಡ್ಬಂದಿರೋದು. ನಮಗೆ ರೇಷನ್ ಅಕ್ಕಿನೇ ತಿಂತೀವಿ. uppusaru ಮುದ್ದೆ ತಿನ್ಬಾ.
ಉಪ್ಸಾರ್ಗೂ ನನಗೂ ಆಗ್ಬರಲ್ಲ.
ಇವನೇನೋ uppusaru ಮುದ್ದೆ ತಿನ್ಬಿಟ್ರೆ ಶಾಕ್ ಆಗಿ ತಲೆ ಸುತ್ತ ಬಿದ್ದೋಗ್ತೀನಿ ನಾನೇ.
ನೀನ್ ತಲೆ ಸುತ್ತ ಬೀಳ್ಬಾರ್ದು ಅಂದ್ಬಿಟ್ಟೆ ನಾನು uppusaru ತಿಂತಾ ಇಲ್ಲ.
ಅವಿಸಿಟ್ಟು
ಚೆನ್ನಾಗಿದೆ. ಮೆಣಸಿನ್ಕಾಯಿ ತಿಂಬಿಟ್ಟೆ.
ಮೆಣ್ಸಿನ್ಕಾಯಿ ತಿಂದ ಒಳ್ಳೇದಾಗ್ಲಿ ತಿನ್ನು. ಅದು ಒಣಮೆಣ್ಸಿನ್ಕಾಯಿ ಕಾಣಿಸಿಲ್ಲಪ್ಪೆ ಕೆಂಪಿಗೆ ಸೊಪ್ಪಿಗೆ ಹಾಕಿರೋದು. ಅದಕ್ಕೆ ಫ್ರೆಂಡ್ಸ್ ನಾನು ಸೊಪ್ಪಿಗೆ ಜಾಸ್ತಿ ಮೆಣಸಿನ್ಕಾಯಿ ಹಾಕಕ್ ಹೋಗಲ್ಲ. ನೋಡ್ತಿರೋ ತಿಂತಾ ಇರೋದು ಹಂಗೆ.
Uppusaru ಸೂಪರ್ ಡೂಪರಾಗಿ ಬಂದಿತ್ತು ಫ್ರೆಂಡ್ಸ್. ಶಿವ ತಿನ್ಬಿಟ್ಟು ಈಗ ತಾನೇ ಹೋಯ್ತು ಕೆಲಸಕ್ಕೆ. ಮತ್ತೆ ನಾನು ನನ್ನ ಹೋಮ್ ವರ್ಕಿಗೆ ಜಾಯ್ನ್ ಆಗ್ತಿದ್ದೀನಿ. ನನಗನ್ನಿಸ್ತೈತೆ ಫ್ರೆಂಡ್ಸ್, ಮಳೆ ಇಲ್ಲ, ಗಾಳಿ ಇಲ್ಲ, ಏನೂ ಇಲ್ಲ, ಇವತ್ತು ಯಾಕೆ ಸಗಣಿಲಿ ನಾವು ಬಾಗಿಲು ಸಾರಿಸ್ಬಾರ್ದು
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅಂತ ಅನಿಸ್ತೈತೆ. ಸಗಣಿ ಸಿಕ್ಕಿದ್ರೆ ನನ್ನ ಪುಣ್ಯಕ್ಕೆ ಬಾಗಿಲು ಸಾರಿಸ್ತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಸಗಣಿ ಕಳ್ತನಕ್ಕೆ ಹೋಗುವ. ಇದು ಕಳ್ತನನೇ ಆಗ್ತೈತೆ, ನಾನು ಯಾವಾಗೂ ಕೇಳಲ್ಲ ಫ್ರೆಂಡ್ಸ್, ಕೇಳ್ಬಿಟ್ಟು ಮಾಡಬಾರ್ದು ಕೆಲಸನ. ಅದಕ್ಕೆ ವಾವ್, ದೇವ್ರು ನನ್ನ ಕಡೆ ಇದ್ದಾನೆ ಫ್ರೆಂಡ್ಸ್. ನಾನು ಎಲ್ಲೇ ಹೋದ್ರೂ ಸಗಣಿ ಸಿಕ್ಕೇ ಸಿಗ್ತೈತೆ.
ಥೋ ನಿಮ್ಮ.
ಸಗಣಿ ಇದೆ ನನಗೋಸ್ಕರ. ಸಗಣಿ ಹಸಿರು ಐತೋ ಇಲ್ಲ ಅಂತ ಹೆಂಗ್ ಗೊತ್ತಾಗ್ತೈತೆ ಗೊತ್ತಾ? ಇಲ್ಲಿ ಸ್ಮಶಾನದಲ್ಲಿ ಹಸಿರು ಹುಲ್ಲು ಬೆಳೆದಿದ್ರೆ <laughs> ಸಗಣಿ ಹಸಿರಾಗಿರ್ತೈತಂತ. ಇದು ನನ್ನ ಟೆಕ್ನಿಕ್ ಫ್ರೆಂಡ್ಸ್.
ಸಗಣಿ ಕಳ್ಳಿ, ಸಗಣಿ ಕಳ್ಳಿ.
ಟಾಮು, ಅವ್ರು ಬಂದ್ರೆ ಸಿಗ್ನಲ್ ಕೊಡು,
ಅಷ್ಟೇ ತಾನೇ, ನಾನೇ ಹೋಗಿ ಕರ್ಕೊ ಬರ್ತೀನಿ ಇರು.
ಸಿಗ್ನಲ್ ಕೊಡು ಟಾಮು, ಯಾರಾದ್ರೂ ಬಂದ್ರೆ ಮನೆಯವರು, ಹಸು ಮನೆಯವರು.
ಇಷ್ಟು ಬೇಡ್ಕೋತಾ ಇದೀಯ ಅಂದ್ರೆ ನಾನು ನಿಂಗೆ ಸಪೋರ್ಟ್ ಮಾಡ್ಲೇಬೇಕು. ಧೈರ್ಯವಾಗಿ ನೀನು ಕಳ್ತನ ಮಾಡು, ನಾನಿದ್ದೀನಿ.
ಈಗ ಸಾಮಾನ್ಯವಾಗಿ ಕಳ್ತನ ಮಾಡಕ್ಕೆ ಇಷ್ಟ ಇಲ್ಲ ಫ್ರೆಂಡ್ಸ್. ಟಾಮು ಇದನ್ನೆಲ್ಲ ಬಚಾವ್ ಮಾಡೋಕ್ಕೆ, ಅದಕ್ಕೆ ಕಳ್ತನಕ್ಕೆ ನಾನು ಬಂದ್ಬಿಡ್ತೀನಿ ಅಷ್ಟೇ. ಇಷ್ಟು ಸಿಕ್ಕೈತೆ ಸಾಕಿಷ್ಟು. ಎದ್ ಬಾ ಸೈಡ್ ಕಳ್ಸ್ಕೊಳ್ಳೋಣ.
ನಾನು ರಾಜಾರೋಷವಾಗಿ ಬರ್ತೀನಿ, ನಾನು ಹೆದರ್ಕೊಳ್ಳಲ್ಲಪ್ಪ.
ಇವನಿಗೆ ಅಷ್ಟು ಧೈರ್ಯ ಇಲ್ಲ ಫ್ರೆಂಡ್ಸ್, ಅವನು ಪುಕ್ಲ. ಗೇಟ್ ತೆಗ್ದಿದ್ದೀನಿ ಬಾ ಟಾಮ್.
ನೀನು ಓಡಾಡೋ ಜಾಗದಲ್ಲೇ ನಾನು ಬರ್ಬೇಕಾ? ನಾನು ಬೇರೆನೇ ದಾರಿಲಿ ಬರ್ತೀನಿ. ಯಾರು ಅವನು? ನನ್ನ ಪರ್ಮಿಷನ್ ಇಲ್ದಿರ ನನ್ನ ಜಾಗಕ್ಕೆ ಬಂದವನೇ?
ಜಗಳ ಆಡಂಗಿದ್ರೆ ಆಡು, ನಾನು ಸಪೋರ್ಟ್ ಮಾಡಲ್ಲ.
ಹೌದಾ? ಹಂಗಾರೆ ನನಗೆ ಜಗಳ ಮಾಡಕ್ ಮೂಡಿಲ್ಲ.
ಇದೇ ಸಗಣಿ ಸಿಕ್ಕಿದ ಖುಷಿಗೆ ಮೊದಲು ಬಟ್ಟೆಗಳೆಲ್ಲ ಒಣಗಿರೋವಲ್ಲ ಒಳಗೆ ತಾಕಿ ನೀರು ಕಾಯ್ಸಾಕಾಕಿ ಆಮೇಲೆ ಬರ್ತೀನಿ. ಮನೆ ಬಾಗಿಲು ಕ್ಲೀನಿಂಗ್, ರಂಗೋಲಿ, ಫ್ರೆಶ್ ಆಗಿ ದೇವ್ರ ಸಾಮಾನು ತೊಳೆದು, ಹೆವಿ ವರ್ಕು. ಎಲ್ಲ ಹೆಣ್ಮಕ್ಳು ಒಂದಿನ ಎರಡು ದಿನಕ್ಕೆ ಬಟ್ಟೆಗಳನ್ನ ಒಣಗಿಸಿ ಎತ್ತಿ ಮುಡ್ಚಿಟ್ಕೋತಾರೆ. ಅದೇ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಬಿಸಿಲು ಬೀಳಲ್ಲ, ಹಂಗಾಗಿ 3 ದಿನ ಒಣಗಿಸ್ಬೇಕಾಗ್ತೈತೆ ಬಟ್ಟೆಗಳನ್ನ. ಇನ್ನು ಬೆಡ್ಶೀಟ್ಗಳಂತೂ ಮುಗ್ದೇ ಹೋಯ್ತು. ಆದರೆ ನನ್ನ ದೃಷ್ಟಿಗೆ ಸಲ ಚೆನ್ನಾಗೇ ಬೇಗನೆ ಒಣಗಿತು 3 ದಿನಕ್ಕೆ. ಎಲ್ಲ ಎತ್ತಿ ಸೋಫಾ ಮೇಲೆ ಹಾಕ್ದೆ. ಮೊದಲು ಮನೆಯೆಲ್ಲ ಕ್ಲೀನ್ ಮಾಡ್ಬಿಟ್ಟು ಪೂಜೆ ಮಾಡ್ಬಿಡೋಣ ಅಂತ ಮನ್ಸು ತಡೀತಾ ಇಲ್ಲ. ಈ ನಮ್ಮ ಹೆಣ್ಮಕ್ಳ ನೆಮ್ಮದಿ ಹಾಳು ಮಾಡೋದು ಗಂಡ ಮಕ್ಕಳು ಅತ್ತೆ ಮಾವ ಅಲ್ಲ ಫ್ರೆಂಡ್ಸ್, ಅವರು ಇರ್ತಾರೆ ಜೊತೆನಲ್ಲಿ ಇವನು ಮಡಿಸ್ದೇ ಇರೋ ಬಟ್ಟೆಗಳು, ಒಗೆ ಬಟ್ಟೆಗಳು, ತೊಳೆದೇ ಇರೋ ಪಾತ್ರೆಗಳು, ಕಸ ಇರೋ ಮನೆಗಳು, ಇವುಗಳೇ ನಮ್ಮ ನೆಮ್ಮದಿನ ಅರ್ಧದಷ್ಟು ಹಾಳು ಮಾಡ್ಬಿಡ್ತವೆ. ಅದಕ್ಕೆ ಆ ನೆಮ್ಮದಿ ಹಾಳು ಮಾಡ್ಕೊಳ್ಳೋದೇ ಬೇಡ ಅಂತ ಅಂದ್ಬಿಟ್ಟು ಮೊದಲು ಬಟ್ಟೆಗಳನ್ನೆಲ್ಲ ಮಡ್ಚಿಟ್ಬಿಟ್ಟೆ. ಲೇಟ್ ಆದ್ರೂ ಪರವಾಗಿಲ್ಲ, ಪೂಜೆ ಗೀಜೆ ಎಲ್ಲ ಮಾಡ್ಕೊಳ್ಳುವ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದು ಬೇರೆ ಯಾವ್ದಾರ ಒಂದು ಸಪ್ರೇಟ್ ರೂಮ್ ಇದ್ದಿದ್ರೆ ಕಣ್ಣು ಕಾಣದೇ ಇದ್ದಂಗೆ ಎತ್ಕೊಂಡೋಗಿ ಮೂಲೆಯಲ್ಲಿ ಗಂಟು ಕಟ್ಟಿ ಮಡಗ್ಬಿಡ್ತಿದ್ದೆ, ಮಡ್ಚ್ಕೊಳ್ಳೋಣ ನಾಳೆ ಅಂತ. ನಮ್ಮನೆ ಹತ್ರ ಗೊತ್ತಲ್ಲ, ಇಷ್ಟು ಪುಟಾಣಿ ಜಾಗದಲ್ಲಿ ಯಾವ್ದಾದ್ರು ಮೂಲೆಯಲ್ಲಿ ಒಂದು ಸಣ್ಣ ಸೂಜಿ ಇಟ್ಟರು ಕಾಣಿಸ್ತೈತೆ ಅಂದ್ರೆ ನೀವು ಹುಡ್ಕೊ ಬಂದು ಹೊಡಿತೀರಾ. ಇಷ್ಟು ದೊಡ್ಡ ಬಟ್ಟೆಗಳು ಸೋಫಾ ಮೇಲೆನೇ ಇಕ್ಕೋಬೇಕು, ಕಣ್ಣು ಕಾಣಿಸ್ತಾ ಇರ್ತೈತೆ ಅಂದ್ಬಿಟ್ಟು ಮಡ್ಚಿ ಎಲ್ಲ ನೀಟಾಗಿ. ನಮ್ಮ ಬೀರು ಗೊತ್ತಲ್ಲ ಫ್ರೆಂಡ್ಸ್, ಎಲ್ಲಾರು ಬೀರು ಹಾಲಲ್ಲೋ ರೂಮಲ್ಲೋ ಇದ್ರೆ ನಮ್ಮದು ಕಿಚನಲ್ಲಿ, ನಾವೇ ಬೇರೆ ನಮ್ಮ ಸ್ಟೈಲೇ ಬೇರೆ ಅಂತ ಇಟ್ಕೊಂಡಿದ್ದೀವಿ, ಜಾಗ ಅಲ್ಲೇ ಇರೋದು ಹಂಗಾಗಿ. ಆಮೇಲೆ ಬಂದು ನೀರು ಕಾಯ್ಸೋಕಾಗ್ತೆ. ನನ್ನ ಮನೆ ಒರೆಸಿ ರಂಗೋಲಿ ಹಾಕೋಷ್ಟ್ರಲ್ಲಿ ನೀರು ಚೆನ್ನಾಗಿ ಕಾದಿರ್ತಿದೆ. ಆಮೇಲೆ ಪಟ ಪಟ ಅಂತ ರೆಡಿ ಆಗ್ಬೋದು ಅಂತ ಅಂದ್ಬಿಟ್ಟು ಪ್ಲಾಸ್ಟಿಕ್ ಎಲ್ಲ ಉರಿಸ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ ಫ್ರೆಂಡ್ಸ್. ಮನೆ ಹತ್ರ ಗಾಳಿಗೆ ಪ್ಲಾಸ್ಟಿಕ್ಗಳು ಹಾರ್ಕೊಬತ್ತವೆ, ಅವು ಹಂಗೆ ನೋಡ್ಕೊಂಡಿದ್ರೆ ಒಂಥರ, ಅದಕ್ಕೆ ಆಯ್ದುಬಿಟ್ಟು ಬೆಂಕಿ ಹಚ್ಬಿಡ್ತೀನಿ. ಆಮೇಲೆ ಹಚ್ಚಿದ ತಕ್ಷಣ ಒಳಗಡೆ ಓಡಾಡ್ಬಿಡ್ತೀನಿ, ಆ ಸ್ಮೆಲ್ ಹಿಡಿದ್ರೆ ಪ್ರಾಬ್ಲಮ್ ಆಗ್ತೈತೆ ಅಂತ ಅಂದ್ಬಿಟ್ಟು. Health care friends, health care ಅದ್ರ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡ್ತೀನಿ ಅಲ್ಪ ಸ್ವಲ್ಪ ನಾನು.
ಆಮೇಲೆ ಸೌದೆ ಒಲೆ ತುಂಬ ಇಟ್ಬಿಟ್ಟು ಬಂದೆ, ಮನೆ ಒರೆಸ್ಕೊಬಿಡೋಣ ಅಂತ ಅಂತ ಅಂದ್ಬಿಟ್ಟು. ನಮ್ಮನೆ ಒರ್ಸೋದನ್ನ ನೀಟಾಗಿ ತೋರ್ಸೋಕ್ಕೆ ಆಗಲ್ಲ ಫ್ರೆಂಡ್ಸ್. ಯಾವ ಸಂದಿಗೊಂದಿಲ್ ಮೊಬೈಲ್ ಇಟ್ರು ತಪ್ಪು ತಪ್ಪು ಅಂತ ಬೀಳ್ತಾ ಇರ್ತೈತೆ. ಎಲ್ಲಿ ಈಡ್ಗಾಯಿ ಆಗ್ಬಿಡ್ತಿತ್ತೋ ಬಿದ್ದು ಒಂದಲ್ಲ ಒಂದಿನ ಅಂದ್ಬಿಟ್ಟು ಈ ಥರ ಕೆಳಗಡೆ ಇಟ್ಬಿಟ್ಟು ವೀಡಿಯೋ ಮಾಡ್ಕೊಂಡೆ. ಆಮೇಲೆ ಬಂದೆ, ಒಂದು ಬಕೆಟ್ ನೀರು ಎತ್ಕೊಂಡು ಬಾಗಿಲು ಸಾರ್ಸೋಣ ಅಂತ. ಇದನ್ನು ಸಾರ್ಸೋದು ಅಂತ ಅನ್ನಲ್ಲ ಫ್ರೆಂಡ್ಸ್, ಎರ್ಚೋದು ಅಂತಾರೆ. ಸಾರ್ಸೋದು ಅಂದರೆ ಒಂದು ಬಕೆಟಲ್ಲಿ ಸಗಣಿ ನೀರು ಎತ್ಕೊಂಡು ಪರ್ಕೆಲಿ ಆಡಿಸ್ಕೊಂಡು ಬರೋದು. ಅದು ತುಂಬ ಟೈಮ್ ತಗೋಬಿಡ್ತೈತೆ ನನಗೆ. ಅದಕ್ಕೆ ನಾನು ಮೆಟ್ಲು ತೊಳ್ಕೊತೀನಿ, ಹೊಸ್ಲು ಮೆಟ್ಲಲ್ಲ, ಹಿಂಗೆ ನೀರು ಸಗಣಿ ಒಂದು ಬಕೆಟಲ್ಲಿ ಕಲ್ಸ್ಕೊತೀನಿ, ಎಲ್ಲ ಕಡೆ ಎರ್ಸ್ಬಿಡ್ತೀನಿ, ಗುಡ್ಸ್ಕೊ ಬರ್ತಾ ಇರ್ತೀನಿ ಸಿಂಪಲಾಗಿ. ಏನಪ್ಪ ಸಿಮೆಂಟ್ನೆಲ್ಲನೂ ಸಾರಿಸ್ತಾಳಲ್ಲ ಅಂತ ಅನ್ಕೋತೀರಾ ಫ್ರೆಂಡ್ಸ್. ಅದೇನಂದರೆ ಫ್ರೆಂಡ್ಸ್, ನನಗೆ ಸಾರಿಸಿದ್ರೇ ಸಮಾಧಾನ. ನನಗೆ ಸಗಣಿಗೆ ಒಂದು ಜನ್ಮ ಜನ್ಮದ ಅನುಬಂಧ ಐತೆ. ನನಗೆ ಸಖತ್ ಇಷ್ಟ ಸಗಣಿ ಸಾರಿಸೋದಂದರೆ. ಮತ್ತು ಅದರಲ್ಲಿ ಸ್ಮೆಲ್ ಹಿಡಿದ್ರೆ ಆಗಲಿ, ಆ ಸಗಣಿ ಮುಟ್ಟೋದು ಓಡಾಡೋದಾದ್ರೆ ಆಗಲಿ, ನಮ್ಗೆ ಏನಾದರೂ ಕಾಯಿಲೆಗಳಿದ್ರೆ ಅದೆಲ್ಲ ವಾಸಿ ಆಗ್ತೈತೆ ಅಂತ ಹೇಳ್ತಾರೆ. ಆಗಿನ ಕಾಲದಿಂದನೂ ಅವ್ರು ಇವ್ರು ಹೇಳೋದು ಕೇಳಿದ್ದೆ. ಬೇಕಾದ್ರೆ ಅಬ್ಸರ್ವ್ ಮಾಡಿ, ಸಗಣಿ ಹಸು ಇರೋ ಮನೆಗಳಲ್ಲಿ ಜಾಸ್ತಿ ಕಾಯಿಲೆ ಬರಲ್ಲ ಅವ್ರಿಗೆ. ಹಂಗಾಗಿ ಅದನ್ನೆಲ್ಲ ನಾನು ನಂಬ್ತೀನಿ ಫ್ರೆಂಡ್ಸ್. ಅದು ಬೇರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಹಂಗಾಗಿ ಪೂರ್ತಿಯಾಗಿ ನಂಬಿಡ್ತೀನಿ. ನೀವೇ ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ನಾನು ಬರೀ ನೀರು ಹಾಕಿ ಬಾಗಿಲು ತೊಳೆದ್ಬಿಟ್ಟು ರಂಗೋಲಿ ಹಾಕೋದು ಹೆಂಗಿರ್ತೈತೆ, ಇವತ್ತು ಹಾಕೋದು ಹೆಂಗಿರ್ತೈತೆ ಅಂತ. ಸಕ್ಕತ್ತಾಗಿರ್ತೈತೆ, ಸೂಪರಾಗಿರ್ತೈತೆ. ಅದಕ್ಕೆ ನಾನು ಕಷ್ಟ ಆದ್ರೂ ಈ ಥರ ಮಾಡ್ತಾ ಇರ್ತೀನಿ. ಅದು ನನಗೆ ಇಂಟ್ರೆಸ್ಟ್ ಬರೋದು ಸಗಣಿ ಹಸ್ರು ಕಲರ್ ಇರಬೇಕು, ಆವಾಗ ಸಾರ್ಸೋಕೆ ಇಂಟ್ರೆಸ್ಟ್ ಬರೋದು. ಅಷ್ಟು ಮಾತ್ರ ಅಲ್ಲ, ನಾನು ಎಲ್ಲೆಲ್ಲಿ ಓಡಾಡ್ತೀನೋ ಅಲ್ಲೆಲ್ಲ ಸಾರಿಸ್ಕೊಳ್ತೀನಿ. ಈ ಥರ ಸಗಣಿ ಸಾರಿಸೋದ್ರಿಂದ ಹಾವುಗಳು, ಕ್ರಿಮಿಕೀಟಗಳು ಆ ಸ್ಮೆಲ್ಗೂ ಬರಲ್ಲ ಅಂತ ಹೇಳ್ತಾರೆ. ಹಂಗಾಗಿ ನಮ್ಮ ಮೆಂತಿ ಸೊಪ್ಪು ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಬೆಳ್ದೈತೆ. ಹಂಗೆ ಕಟ್ ಮಾಡಿ ಒಣಗಿಸ್ಬಿಟ್ರೆ ಕಸೂರಿ ಮೆಂತಿ ಆಗ್ಬಿಡ್ತೈತೆ. ಆದರೆ ನಾನು ಪಲಾವ್ ಮಾಡ್ಬೇಕು, ಅದರಲ್ಲಿ ಫಸ್ಟ್ ಫಸ್ಟ್ ಬೆಳೆದಿರೋ ಬೆಳೆಯಲ್ಲಿ ಅಂದ್ಬಿಟ್ಟು ಹಂಗೆ ಬಿಟ್ಟಿದ್ದೀನಿ. ಆಮೇಲೆ ಚುಕ್ಕಿ ಇಟ್ಕೊಳಕ್ಕೆ ಬಂದೆ, ರಂಗೋಲಿ ಹಾಕೋಬಿಡೋಣ ಹಿಂದೆನೆ ಅಂತ ಅಂದ್ಬಿಟ್ಟು. ಇದು 9ರಿಂದ 1 ಫ್ರೆಂಡ್ಸ್, 9 ಚುಕ್ಕಿ ಇಟ್ಕೊಳ್ಳೋದು ಒಂದು ಲೈನಲ್ಲಿ. ಆಮೇಲೆ ಒಂದೊಂದು ಚುಕ್ಕಿ ಕಡಿಮೆ ಮಾಡ್ಕೊಂಡು ಬರೋದು, 4 ಲೈನ್ ಚುಕ್ಕಿ ಇಟ್ಕೊಂಡು ಈ ಥರ ಸುತ್ತು ರಂಗೋಲಿ ಹಾಕೊಳ್ತಾ ಇದ್ದೀನಿ. ಈ ಥರ ಸಾರಿಸಿರೋ ನೆಲಗಳಿಗೆ ಕಲರ್ ರಂಗೋಲಿ ಹಾಕಬೇಕು, ಇಲ್ಲ ಈ ಥರ ಸುತ್ತು ರಂಗೋಲಿಗಳು ಹಾಕಬೇಕು. ಸಿಕ್ಕಾಪಟ್ಟೆ ಲುಕ್ ಚೆನ್ನಾಗಿ ಕಾಣಿಸ್ತೈತೆ. ಈ ರಂಗೋಲಿನ ಎರಡನೇ ಸಲ ನಾನು ಹಾಕ್ತಾ ಇರೋದು, ಸುಮಾರು ವರ್ಷಗಳಿಂದ ಹಾಕಿದ್ದೆ, ಆಮೇಲೆ ಮತ್ತೆ ನೆನಪಾಯಿತು. ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಮಾತ್ರ ಆಗ್ತಾ ಇತ್ತು. ಈ ರಂಗೋಲಿ ಹಾಕೋಕ್ಕೆ ಒಂದು ಅಮ್ಮಮ್ಮ ಅಂದ್ರೆ ಒಂದು 3 ನಿಮಿಷ ಸಾಕು, ನಾನಂತದ್ರಲ್ಲಿ 10 ನಿಮಿಷ ಟೈಮ್ ತಗೊಂಡೆ ಕನ್ಫ್ಯೂಸ್ ಮಾಡ್ಕೊಂಡು ಮಾಡ್ಕೊಂಡು ಹಾಕೋಕ್ಕೆ. ಇನ್ನೇನು ಆಷಾಢ ಮುಗೀತಂದ್ರೆ ಹಬ್ಬಗಳು ಸ್ಟಾರ್ಟ್ ಆಗ್ತೈತೆ, ಅದಕ್ಕೆ ಕಲರ್ಸ್ಲೆಲ್ಲ ಹಂಗೆ ಸ್ಟಾಕಾಗಿ ಇಟ್ಕೊಂಡಿದ್ದೀನಿ. ಹಬ್ಬಗಳ ಟೈಮಲ್ಲಿ ಹಾಕೋಣ, ಇವಾಗೆಲ್ಲ ಏನಕ್ಕೆ ಹಾಕೋದು ಅಂತ ಅಂತ ಅಂದ್ಬಿಟ್ಟು ಈ ರಂಗೋಲಿ ಹಾಕ್ತಿದ್ದೀನಲ್ಲ ಫ್ರೆಂಡ್ಸ್. ಸಗಣಿ ಇನ್ನೂ ಹಾರ್ಲಿಲ್ಲ, ಹಂಗಾಗಿ ಒಂದು ಸ್ವಲ್ಪ ಲೈಟಾಗಿ ಕಾಣಿಸ್ತೈತೆ. ಎಲ್ಲ ಒಣಗಿದ್ಮೇಲೆ ಸಖತ್ತಾಗಿ ಕಾಣಿಸ್ತೈತೆ. ಮತ್ತು ಈ ಥರ ಸಗಣಿ ಹಾಕ್ಬಿಟ್ಟು ಇದ್ರ ಮೇಲೆ ರಂಗೋಲಿ ಹಾಕೋದ್ರಿಂದ ಒಂದು 4 ದಿನವರೆಗೂ ಆದರೂ ರಂಗೋಲಿ ಅಳಿಸ್ತೀರ ಹಂಗೆ ಕಚ್ಕೊಂಡಿರ್ತೈತೆ, ಸಗಣಿನೆಲ್ಲ ಹಾಕಿರ್ತೈತಲ್ಲ ಹಂಗಾಗಿ. ಅದೇ ನೀರು ಹಾಕ್ಬಿಟ್ಟು ನಾನು ತೊಳ್ಬಿಟ್ಟು ರಂಗೋಲಿ ಹಾಕಿದ್ರೆ ಮಾರನೇ ದಿನ ಟಾಮು ಒಂದು ರೌಂಡ್ ಓಡಾಡ್ದಂದ್ರೆ ಹಂಗೆ ಅಳ್ಸೋಗ್ತೈತೆ. ಅದಕ್ಕೆ ನನಗೆ ಈ ಥರ ರಂಗೋಲಿ ಹಾಕಕ್ಕೆ ಇಷ್ಟ, ಸಾರಿಸ್ಬಿಟ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಇಟ್ಕೆ ಪುಡಿಲಿ ಏನಾದರೂ ಡಿಸೈನ್ ಮಾಡೋಣ ಅಂತ ನೋಡಿದೆ, ಸಾಕಾಗಲಿಲ್ಲ ನನಗೆ, ತಲೆನೇ ಓಡಲಿಲ್ಲ, ಎಲ್ಲಿ ಮಧ್ಯದಲ್ಲಿ ಹಾಕೋದು, ಸುಮ್ಮನೆ ತಲೆನೋವು ಯಾಕೆ ಅಂದ್ಕೊಂಡೆ. ಆಮೇಲೆ ರಂಗೋಲಿ ಯಾಕೋ ಸ್ವಲ್ಪ ಚಿಕ್ಕದಾಯ್ತಲ್ಲ, ದೊಡ್ಡದೇನೇ ಇದು, ಆದರೂ ನನ್ನ ಮನ್ಸಿಗೆ ಚಿಕ್ಕದಾಯ್ತಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ದೊಡ್ಡ ಮಾಡೋಣ ಅಂದ್ಬಿಟ್ಟು ಆ ಕಡೆ ಈ ಕಡೆ ಮೂಲೆಯಲ್ಲಿ ಮೂರು ಮತ್ತು ಲೈನ್ ಒಂದು ಚುಕ್ಕಿ ಇಟ್ಕೊಂಡು ಆಮೇಲೆ ಒಂದು ಇಟ್ಕೊಂಡು ಏನೋ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್, ಹೇಳೋಕ್ಕೂ ಬರ್ತಾ ಇಲ್ಲ ರಂಗೋಲಿನ. ಈ ಥರ ನಾಲ್ಕು ಮೂಲೆನಲ್ಲಿ ಹಾಕೊಂಡೆ. ಆಮೇಲೆ ದೊಡ್ಡ ರಂಗೋಲಿ ಆಯಿತು. ಆಮೇಲೆ ನನಗೂ ಸಮಾಧಾನ ಆಗಿದ್ದು ರಂಗೋಲಿ ಕಂಪ್ಲೀಟ್ ಅಂತ ಅನಿಸಿದ್ದು. ಆಮೇಲೆ ತುಳಸಿ ಗಿಡದ ಹತ್ರ ಬಂದೆ. ಇಲ್ಲಿ ರಂಗೋಲಿ ಹಾಕ್ತಾ ಇದ್ದೀನಿ, ನನ್ನ ಪಾಡಿಗೆ ನಾನು ನೋಡ್ಕೊಳ್ದಿರಾ ಅದು ಬ್ಲರ್ರಾಗಿ ಕಾಣಿಸ್ತೈತೆ, ಹಾಕ್ತಾನೆ ಒಣಗ್ತಾ ಇತ್ತಲ್ಲ, ಇನ್ನೂ ತ್ಯಾವಾಯಿತು, ಅದಕ್ಕೆ ನೀಟಾಗಿ ಕಾಣಿಸ್ಲಿಲ್ಲ. ಇವತ್ತು ತುಳಸಿ ಗಿಡದ ಹತ್ರ ಹಾಕಿದ್ದು ರಂಗೋಲಿ ಮಾತ್ರ ನಂಬರ್ 1 ರಂಗೋಲಿ ಆಗಿತ್ತು ಫ್ರೆಂಡ್ಸ್. ಲುಕ್ಕೇ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ಶೇರ್ ಮಾಡ್ಕೊಂಡೆ. ಲೈಟ್ ಲೈಟಾಗಾದ್ರೂ ಕಾಣಿಸ್ತೈತೆ, ನಮ್ಮ ಹೆಣ್ಮಕ್ಳು ಯಾರಾದ್ರೂ ಒಬ್ಬರು ಟ್ರೈ ಮಾಡ್ತಾರೇನೋ ಅಂದ್ಬಿಟ್ಟು ಮಧ್ಯದಲ್ಲಿ ಮಾತ್ರ ಸ್ವಲ್ಪ ದೊಡ್ಡದಾಗಿ ರಂಗೋಲಿ ಹಾಕೊಂಡು ಆಮೇಲೆ ಸುತ್ತ ಹಂಗೆ ಡಿಸೈನ್ ಮಾಡ್ಕೊಂಡು ಹೋಗ್ಬಿಟ್ಟೆ. ಇಷ್ಟಕ್ಕೆ ಮುಗಿಸ್ಬಿಟ್ಟು ಫ್ರೆಶ್ ಆಗಿ ಬಂದು ಮೊದಲು ದೇವ್ರ ಕೂಡ ಸಾಮಾನುಗಳೆಲ್ಲ ಇಳಿಸ್ಕೊತಾ ಇದ್ದೀನಿ. ಸದ್ಯ 5:30 ಅಷ್ಟರಲ್ಲಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಒಳಗಡೆ ಬಂದೆ. ಹೊತ್ತು ಮುಳುಗಿದ್ಮೇಲೆ ಕಳಶೆ ಎತ್ತಬಾರ್ದಲ್ವ, ಹಂಗಾಗಿ ಮೊದಲು ಪಟ ಪಟ ಅಂತ ಫೋಟೋಗಳು, ದೇವ್ರ ಸಾಮಾನುಗಳು, ಕಳಶೆಗಳೆಲ್ಲ ಇಳಿಸ್ಕೊಬಿಟ್ಟೆ. ಒಂದು 7 ಗಂಟೆ 7:30 ಒಳಗಡೆ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ನನಗೆ ಗೊತ್ತು ನೀವೆಲ್ಲ ಅನ್ಕೋತಾ ಇದ್ದೀರಾ ಪೂಜೆ ದಿನನೇ ಯಾಕೆ ಇದೆಲ್ಲ ಕೆಲಸ ಇಟ್ಕೋಬೇಕಾಗಿತ್ತು, ಇನ್ನೊಂದು ದಿನ ಮಾಡ್ಕೊಂಡಿದ್ರೆ ಆಗ್ತಾ ಇರ್ಲಿಲ್ವಾ ಅಂತ. ಏನು ಮಾಡೋದು ಫ್ರೆಂಡ್ಸ್, ರೆಸ್ಟ್ ದಿನಗಳು ಮುಗೀತಂದ್ರೆ ಇದೆಲ್ಲ ಕ್ಲೀನ್ ಮಾಡಿನೇ ನಾವು ಪೂಜೆ ಮಾಡಬೇಕಾಗ್ತೈತೆ. ಇಲ್ಲಾಂದರೆ ನೆಕ್ಸ್ಟು ಗುರುವಾರ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ಪೂಜೆ ಮಾಡಬೇಕಾಗ್ತೈತೆ. ಮತ್ತು ಇದೆಲ್ಲ ರೆಸ್ಟ್ ದಿನಗಳು ಮುಗ್ದಿದ ತಕ್ಷಣ ಜಾಸ್ತಿ ದಿನ ಪೂಜೆ ಮಾಡ್ದಿರ ಬಿಡೋದು ಅದೆಲ್ಲ ಒಳ್ಳೇದಲ್ಲ. ಹಂಗಾಗಿ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೊಂಡಿದ್ದು. ಮೊದಲು ನಾನು ಒಂದು ಬಕೆಟ್ ನೀರಲ್ಲಿ ಅರಿಶಿನ ಮತ್ತು ಉಪ್ಪಾಕಿನೇ ದೇವ್ರಗುಡ್ನ ಕ್ಲೀನ್ ಮಾಡ್ಕೊಬಿಡ್ತೀನಿ. ಇಲ್ಲ ಗಂಜಲ ಇದ್ರೂ ಹಾಕ್ತೀನಿ, ತೀರ್ಥ ಇರ್ತೈತೆ ನಮ್ಮ ಮನೇಲಿ ದೇವ್ರುಗಳ್ದು ಸ್ಟಾಕಾಗಿ ಇಟ್ಕೊಂಡಿರ್ತೀನಿ, ಅದಾದರೂ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಹಂಗಾಗಿ ಇದರಲ್ಲೇ ಕ್ಲೀನ್ ಮಾಡಿಕೊಂಡು ಗಂಧ ಮತ್ತು ಕುಂಕುಮದಲ್ಲಿ ಅಲ್ಲಿ ಲಕ್ಷ್ಮಿ ಫೋಟೋ ಇಡ್ತೀನಲ್ಲ, ಅದ್ರ ಹಿಂದೆಗಡೆಗೆ ಸ್ವಸ್ತಿಕ್ ಗುರುತು ಹಾಕ್ಕೊಳ್ತೀನಿ. ಇವತ್ತು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ, ಯಾರಾದ್ರೂ ಹೆಣ್ಮಕ್ಳು ಟ್ರೈ ಮಾಡ್ತಾರೇನೋ ಅಂತ ಅಂದ್ಬಿಟ್ಟು. ಡೋರ್ ಹತ್ರ ಮಾಮೂಲಿ ಹೋಮ್ ಮತ್ತು ಶ್ರೀ ಹಾಕ್ಕೊಂಡು ಇವತ್ತು ದೇವ್ರ ಸಾಮಾನು ತೊಳೆಯೋಕ್ಕೆ ಇಟ್ಕೆ ಪುಡಿ, ಸ್ವಲ್ಪ ಸೋಪ್ ಪುಡಿ, ತೆಂಗಿನ ಜುಂಗು, ಹುಣಸೆ ಹಣ್ಣು ತಗೊಂಡಿದ್ದೀನಿ. ಸಬಿನ ಖಾಲಿ ಆಗ್ಬಿಟ್ಟಿತ್ತು, ಶಿವನ್ ಎಬ್ಬಿಸಿದ್ರೆ ಜಾಡ್ಸೋದಿತೈತೆ ಅಂತ ಅಂದ್ಬಿಟ್ಟು ಊರಲ್ಲಿ ನೈಟೆಲ್ಲ ನಿದ್ದೆ ಇಲ್ಲ ನಿದ್ದೆ ಇಲ್ಲ ಅಂತ ಹೇಳ್ತಾ ಇತ್ತು ಪಾಪ. ಅದಕ್ಕೆ ಬಿಟ್ಬಿಟ್ಟು ಇಷ್ಟು ಇರೋದ್ರೆಲ್ಲ ಅಡ್ಜಸ್ಟ್ ಮಾಡ್ಕೋತೀನಿ ನಾನು, ಇದೇ ಬೇಕು ಅದೇ ಬೇಕು ಅಂತ ಕೇಳಲ್ಲ. ನಾರು ಸಹ ಇರಲಿಲ್ಲ, ಅದಕ್ಕೆ ತೆಂಗಿನ ನಾರೇ ತಗೊಂಡೆ. ಈಗಷ್ಟೇ ಅಲ್ವಾ ಫ್ರೆಂಡ್ಸ್ ನಾವೆಲ್ಲ ತೆಂಗಿನ ನಾರುಗಳೆಲ್ಲ ಬಳಸ್ತಾ ಇರೋದು. ಚಿಕ್ಕ ವಯಸ್ಸಲ್ಲೆಲ್ಲ ಅದು ಬಿಟ್ಟರೆ ಬೇರೆ ನಾರೇ ಗೊತ್ತಿರಲಿಲ್ಲ ನಮಗೆ. ಈಗ ಬಂದಿರೋ ನಾರುಗಳೆಲ್ಲ ನೋಡಿ ಇರಲಿಲ್ಲ ಬಿಡಿ ನಾವು, ಅದಕ್ಕೆ ಅದನ್ನೇ ಎತ್ಕೊಂಡು ಅದೇ ಬೆಸ್ಟು ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದೆರಡು ದೇವ್ರ ಸಾಮಾನು ತೊಳ್ಬಿಟ್ಟು ಆಮೇಲೆ ನೆನಪಾಯ್ತು, ನಾನು ಫಸ್ಟು ದೇವ್ರ ವಿಗ್ರಹಗಳ ತೊಳೆಯೋದು ಮರ್ತ್ಬಿಟ್ಟು ದೇವ್ರ ಸಾಮಾನು ತೊಳಿತಾ ಇದ್ದೀನಲ್ಲ, ನೀರೆಲ್ಲ ಬೇಗ ಗಲೀಜಾಗ್ಬಿಡ್ತೈತೆ ಅಂದ್ಬಿಟ್ಟು ದೇವ್ರ ಸಾಮಾನು ದೇವ್ರ ವಿಗ್ರಹಗಳು ತೊಳ್ಕೊಂಡು ಆಮೇಲೆ ಸಾಮಾನುಗಳು ತೊಳ್ಕೊಂಡು ಮೊದಲು ನಾನು ಮಾಡೋ ಕೆಲಸನೇ ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಕೊಬಿಡ್ತೀನಿ. ದೇವ್ರ ಗೂಡು ಕ್ಲೀನ್ ಮಾಡೋಕ್ಕೆ ಸಪ್ರೇಟ್ ಬಟ್ಟೆ, ದೇವ್ರ ಫೋಟೋ ಒರ್ಸೋಕ್ಕೆ ಸಪ್ರೇಟು, ಈ ಥರ ತೊಳೆದಿದ್ದಾದ್ಮೇಲೆ ಒರ್ಸೋಕ್ಕೆ ಸಪ್ರೇಟು, ಕೆಳಗೆ ಹಾಸ್ಕೊಳ್ಳೋಕೆ ಒಂದು ಬ್ಲೌಸ್ ಪೀಸ್ಗಳು ಇಟ್ಕೊಂಡಿರ್ತೀನಿ. ಒಟ್ಟು ಒಂದು 5 ಪೀಸ್ ಆದರೂ ದೇವ್ರಿಗೆ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ, ವೈಟ್ ಬಟ್ಟೆಗಳು, ಕಲರ್ ಬಟ್ಟೆಗಳು ಎಲ್ಲನೂ. ಮೊದಲು ದೇವ್ರನ್ನೆಲ್ಲ ಒರೆಸ್ಕೊಂಡು ನೀಟಾಗಿ ಗಂಧ ಅರಿಶಿನ ಕುಂಕುಮ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ ಅವುಗಳನ್ನೇ ಇಟ್ಕೋತೀನಿ ನೀಟಾಗಿ, ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಬಿಟ್ಟು. ಇಷ್ಟೆಲ್ಲ ಡೀಟೇಲಾಗಿ ಮಾಡಲೇಬೇಕಂದ್ರೆ ನನಗೊಂಥರ ಸಮಾಧಾನ ಫ್ರೆಂಡ್ಸ್ ಈ ಥರ ಎಲ್ಲ ಮಾಡೋದ್ರಿಂದ. ಬರೀ ಹೆಂಗೆಂಗೋ ಮಾಡಿಬಿಟ್ರೆ ಕಂಪ್ಲೀಟ್ ಅನ್ಸಲ್ಲ. ಅಕಸ್ಮಾತ್ ಬಲವಂತವಾಗಿ ನನ್ನ ಕೈಲಿ ಆಗಲ್ಲ ಇವತ್ತು ಮಾಡಿಬಿಡೋಣ ಹೆಂಗೋ ಒಂದಂತ ಮಾಡಿಬಿಟ್ರು ಅದೇ ಕೊರಿತಾ ಇರ್ತೈತೆ, ಇವತ್ತು ಪೂಜೆ ನೀಟಾಗಿ ಮಾಡಲಿಲ್ವಲ್ಲ, ಆಗ್ಲಿಲ್ವಲ್ಲ ನೀಟಾಗಿ ಅಂತ. ಅದಕ್ಕೆ ನಿಧಾನ ಆದ್ರೂ ಮಾಡ್ತೀನಿ. ಅದು ರೆಸ್ಟ್ ಡೇಸ್ಗಳು ಮುಗಿಸ್ಕೊಂಡು ಇದೆಲ್ಲ ಮಾಡ್ಬೇಕಂದ್ರೆ ಲೇಟ್ ಆಗೇ ಆಗ್ತೈತೆ, ಆದ್ರೆ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕು.
ನನಗೊಂಥರ ಖುಷಿ ಇವುಗಳಲ್ಲೆಲ್ಲ. ಮತ್ತು ಇಷ್ಟೊತ್ತು ಇವೆಲ್ಲ ಮಾಡೋಕ್ಕೆ 2 ಅವರ್ ಟೈಮ್ ಬೇಕೇ ಬೇಕು. ಹೆಂಗಪ್ಪ ನಾನು ಇಂಟ್ರೆಸ್ಟಿಂಗಾಗಿ ಮಾಡ್ತೀನಿ ಅಂದರೆ, ಶಿವಾದು ಮೊಬೈಲ್ ಇಸ್ಕೋತೀನಿ, ನನಗೆ ಬೇಕಾಗಿರೋ ದೇವ್ರ ಫಿಲಮ್ ಹಾಕ್ಕೊಳ್ತೀನಿ, ನೋಡ್ಕೊಂಡು ಕ್ಲೀನ್ ಮಾಡ್ಕೋತೀನಿ. ಇಲ್ಲಾಂದರೆ ಹಾಗೆ ಕುತ್ಕೊಂಡು ನಾವು ಮಾಡಬೇಕು ಅಂದರೆ ಸ್ವಲ್ಪ ಗಮನ ಆ ಕಡೆ ಈ ಕಡೆ ಹೋಗ್ತೈತೆ, ಅಯ್ಯೋ ಕೈ ನೋವು ಅದು ನೋವು ಇದು ನೋವು ಅಂತ. ಅದೇ ಒಂದು ಮೂವಿ ಹಾಕ್ಕೊಂಡು ನೋಡ್ಕೊಂಡು ಮಾಡಿದ್ವು ಅಂದರೆ ದೇವ್ರ ಫಿಲಮೇ ಹಾಕ್ಕೊಂಡು ನೋಡ್ತೀನಿ ನಾನು, ಬೇರೆ ಯಾವತ್ತೂ ನೋಡೋಕ್ಕೋಗಲ್ಲ. ಅವಾಗ ಇಂಟ್ರೆಸ್ಟಿಂಗಾಗಿ ಅನಿಸ್ತೈತೆ, ಬೇಗ ಬೇಗ ಮುಗ್ದೋಗ್ತೈತೆ. ಶಿವನೂ ಇಲ್ಲ ಮೊಬೈಲ್ ಕೊಡೋಕ್ಕೆ ಅಂದರೆ ದೇವ್ರ ಫಿಲಮ್ಗಳು ಯಾವ್ದಾರು ಟಿವಿನಲ್ಲಿ ಹಾಕಿದ್ರೆ ಜಾಸ್ತಿ ಸೌಂಡ್ ಕೊಟ್ಬಿಟ್ಟು ಹಾಕ್ಕೊಂಡು ಕೇಳ್ಕೊಂಡು ಮಾಡ್ಕೊಳ್ತೀನಿ. ಇಲ್ಲ ಬೇರೆ ಸಂಘಗಳು ಕೇಳೋಕ್ಕೋಗಲ್ಲ. ಇಲ್ಲ ನನಗೆ ಒಂದು ಕೆಲವೊಂದು ಮಂತ್ರಗಳು ಗೊತ್ತಿರ್ತಿತ್ತಲ್ಲ, ಅದು ಹೇಳ್ಕೊಂಡು ಮಾಡ್ತಾ ಇರ್ತೀನಿ. ಅಷ್ಟು ದೊಡ್ಡ ಮಂತ್ರಗಳೆಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಏನೋ ಸಿಂಪಲಾಗಿ ದೇವ್ರ ಮಂತ್ರಗಳು ಮಕ್ಕಳು ಹೇಳ್ಬಿಡ್ತಾರಲ್ಲ ಅಂಥವೆಲ್ಲ ನೆನಪಿಸ್ಕೊಂಡು ಹೇಳ್ತಾ ಇರ್ತೀನಿ. ಆಮೇಲೆ ಫೋಟೋಗಳನ್ನು ಸಹ ಅರ್ಶಿನ ಉಪ್ಪು ನೀರಲ್ಲಿ ನೀಟಾಗಿ ಒರೆಸ್ಕೊಂಡು ಈ ಥರ ಎಲ್ಲ ಜೋಡಿಸ್ಕೊಂಡೆ. ಹೂವು ಮಾತ್ರ ಸಖತ್ತಾಗಿರತ್ತಂದಿತ್ತು ಶಿವ, ಶಾವಂತಿ ಹೂವು ಥರ ಅಲ್ಲ, ಚೆಂಡು ಹೂವು ಥರ ಕಾಣ್ತಿದ್ದು. ಲಕ್ಷಣವಾಗಿ ಪೂಜೆ ಮುಗಿಸ್ಕೊಂಡೆ.
ಹಾಯ್ ಫ್ರೆಂಡ್ಸ್, ಈಗ ಟೈಮ್ ಬಂದು 9:30 ಆಗ್ತಾ ಬಂತು. ಪೂಜೆ ಮಾಡ್ಬಿಟ್ಟು ಫುಲ್ ರೆಸ್ಟ್ ಮಾಡ್ಬಿಟ್ಟೆ, ಸಾಕಾಗೋಗಿತ್ತು. ಅದೇ ಉಪ್ಸಾರಿಗೆ ಅನ್ನ ಮಾಡ್ಕೊಂಡು ತಿಂದ್ವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ವಿಶಿಂಗ್ ಟೈಮ್. ಪ್ರಿಯಾ 2ನೇ ತಾರೀಕು birthday, happy birthday advance.
Happy birthday.
Manjanna 3ನೇ ತಾರೀಕು advance happy birthday.
Happy birthday.
Kanish Kaviksh hi ಮಕ್ಕಳ.
Hi.
Teju hi.
Hi.
Geetha sister Lokesh ಅಣ್ಣ happy anniversary.
Happy anniversary.
Suresh ಅಣ್ಣ 1ನೇ ತಾರೀಕು advance happy birthday.
Happy birthday.
Nandana 22ನೇ ತಾರೀಕು 1ನೇ ವರ್ಷದ birthday, happy birthday.
Happy birthday.
2ನೇ ತಾರೀಕು 1ನೇ ವರ್ಷದ ಬರ್ತಡೇ, ಸರಿ ಇದು. Srushti hi.
Hi.
Mahadevi hi ಅಮ್ಮ.
Hi.
Megha sister happy birthday.
Happy birthday.
ಮಗು ಇರ್ಬೇಕು ಅನ್ಕೋತೀನಿ, 1ನೇ ತಾರೀಕು ಬರ್ತಡೇ. ಗಗನ 30ನೇ ತಾರೀಕು happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಲ್ಲರಿಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Good night.